So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ಶುರುವಾದಾಗ ನಮ್ಮ ಐಶು ಮತ್ತು ಗೌತಮಿ ಇಬ್ಬರು ಕೂಡ ನ್ಯೂಸ್ನ ಕವರ್ ಮಾಡ್ತಿರ್ತಾರೆ. ತುಂಬ ಚೆನ್ನಾಗಿ ವಿಷಯಗಳನ್ನ ಕವರ್ ಮಾಡಿ ಮಾತಾಡಿದ್ರು, ಸಖತ್ತಾಗಿತ್ತು. ಆ್ಯಂಡ್ ಇವಾಗ ಗೌತಮಿ ಮತ್ತು ಐಶು ಇವರಿಬ್ಬರು ಕೂಡ ತುಂಬ ಚೆನ್ನಾಗಿ ಹೈಲೈಟ್ ಆಗ್ತಿದ್ದಾರೆ, ಒಳ್ಳೇದಾಗಲಿ. ಇದಾದಮೇಲೆ ನಮ್ಮ ಮೋಕ್ಷಿತ ಮತ್ತು ನಮ್ಮ ಧನು ಅಣ್ಣ ಇಬ್ಬರು ಕೂಡ ಒಂದು ಶೋ ಮಾಡ್ತಾರೆ. ಈ ಟೀಮ್ ಕೂಡ ತುಂಬ ಕ್ರಿಯೇಟಿವ್ ಆಗಿ ಮಾಡ್ರು ಅಂತ ಅನಿಸ್ತು. ಇಲ್ಲಿ ಭವಿಷ್ಯ ಹೇಳುವಂಥ ಒಂದು ಟಾಸ್ಕ್ ನಡೆಯುತ್ತೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಭಾಗಿಯಾದರು. ಅದರಲ್ಲೂ ಕೂಡ ನಮ್ಮ ಶಿಶಿರ್ ಕೂಡ ಇದ್ದರು. ಆ್ಯಂಡ್ ಇಲ್ಲಿ ತುಂಬ ಜನಕ್ಕೆ ಒಂದು ಡೌಟ್ ಇದೆ. ನೆನ್ನೆ ಕಮೆಂಟ್ ಸೆಕ್ಷನ್ ಕೂಡ ನೋಡ್ತಾ ಇದ್ದೆ, ಮೋಕ್ಷಿತರು ಸುಮ್ಮನೆ ಮಂಜಣ್ಣನ ಹೆಸರು ತಗೋತಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಬಂತು. ಬಟ್ ರಿಯಾಲಿಟಿ ಏನಪ್ಪ ಅಂದರೆ ಒಂದು ಶೋ ಮಾಡ್ತಿದ್ದಾರೆ. ಆ ಶೋ ಅಲ್ಲಿ ಬೇರೆ ಸ್ಪರ್ಧಿಗಳದ್ದು ಆಪೋಸಿಟ್ ಇರುವಂಥವ್ರದ್ದು ಭವಿಷ್ಯ ಹೇಳ್ತಿದ್ದಾರೆ. ಸೊ ಹಾಗೆ ನೇಮ್ನ ತಗೊಂಡಿದ್ದಾರೆ. ಇಷ್ಟೇ ವಿಷಯ, ಅದನ್ನು ಬೇರೆ ಥರ ತಗೋಬೇಡಿ. ತುಂಬ ಅಚ್ಚುಕಟ್ಟಾಗಿ ಆ ಶೋನ್ ಕೂಡ ನಡ್ಸ್ಕೊಟ್ರು, ಚೆನ್ನಾಗಿತ್ತು, ಫನ್ನಿಯಾಗಿ. ಆ್ಯಂಡ್ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಟಾಸ್ಕ್ ಬರುತ್ತೆ. ಈ ಟಾಸ್ಕಲ್ಲಿ ಬಿಗ್ ಬಾಸ್ ಮೇಲಿರುವಂಥ ಸ್ಪರ್ಧಿಗಳು ಒಬ್ಬನ ಕಳಪೆ ಅಂತ ಕೊಡಬೇಕಾಗುತ್ತೆ. ಆ್ಯಂಡ್ ಈ ಕಳಪೆ ಅಂತ ಕೊಟ್ಟಾಗ ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋಕೆ ಈ ಸ್ಪರ್ಧಿಗಳು ಈ ಟೀಮಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಆಪೋಸಿಟ್ ಅವರು ಕಳಪೆ ಅಂತ ಕೊಡುವಂಥದ್ದು ಯಾರಿಗಪ್ಪ ಅಂದರೆ ಗೌತಮಿ ಅವ್ರಿಗೆ. ಆ್ಯಂಡ್ ಡಿಫೆಂಡರ್ ಅಂತ ಬಂದಾಗ ಮಂಜಣ್ಣ ಡಿಫೆಂಡರಾಗಿ ಬರ್ತಾರೆ, ಸೆಲೆಕ್ಟ್ ಮಾಡ್ಕೋತಾರೆ. ಇನ್ನು ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ತುಂಬ ಜನ ಕಮೆಂಟಲ್ಲಿ ನಾನು ನೋಡಿದೆ ಇದನ್ನು, ಎಷ್ಟೋ ಜನ ಮಂಜಣ್ಣನ ಕಳಪೆ ಕೊಟ್ಬಿಟ್ರು ಅಥವಾ ಗೌತಮಿನ ಕಳಪೆ ಕೊಟ್ಟಿದ್ದಾರೆ, ಇವ್ರ ಬದಲು ಬೇರೆಯವ್ರು ಇದ್ರು ಅವ್ರನ್ನ ಈಸಿಯಾಗಿ ಕೊಡ್ಬೋದಿತ್ತು ಅಂತೆಲ್ಲ ಬಂತು. ಬಟ್ ನೀವು ಟಾಸ್ಕ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ ಅನ್ಸುತ್ತೆ. ಇಲ್ಲಿ ಕಂಪ್ಲೇಂಟ್ ಮಾಡೋದಕ್ಕೆ ತುಂಬ ವಿಷಯಗಳು ಬೇಕು. ಏನು ಮಾಡ್ದಂತ ಇರೋರ್ದು ಎಷ್ಟೋ ಒಂದು ವಿಷಯ ಎರಡು ವಿಷಯ ಸಿಗ್ಬೋದು, ಇವ್ರೇನೋ ಆಕ್ಟಿವ್ ಆಗಿಲ್ಲ ಅದು ಇದು ಅಂತ ಹೇಳ್ಬೋದು ಅಷ್ಟೇ. ಬಟ್ ಇಲ್ಲಿ ತುಂಬ ಚೆನ್ನಾಗಿ ಆಟ ಆಡೋರ್ದು ಹೈಲೈಟ್ ಆಗಿ ತುಂಬ ವಿಷಯಗಳು ಸಿಗುತ್ತೆ. ಏನು ಗೊತ್ತಾ, ಆಟ ಅಂತ ಬಂದಾಗ ಸರಿ ತಪ್ಪುಗಳು ಅಂತ ಸಾವಿರ ಇರುತ್ತೆ. ಸೊ ಆಟಕ್ಕೋಸ್ಕರ ತುಂಬ ರೀತಿ ಆಟ ಆಡಿರ್ತಾರೆ. ಹಾಗಾಗಿ ಮೇನ್ ಹೈಲೈಟ್ ಆಗಿರುವಂಥ ಒಂದು ಕ್ಯಾರೆಕ್ಟರ್ ತಗೊಂಡ್ರೆ ತುಂಬ ವಿಷಯಗಳನ್ನ ತಗೊಂಡು ಮಾತಾಡ್ಬೋದು, ಕಂಪ್ಲೇಂಟ್ ಮಾಡ್ಬೋದು ಅಂತ ಈ ಥರ ತಗೋತಾರೆ. ಅದ್ರಲ್ಲಿ ಏನು ರಾಂಗ್ ಇಲ್ಲ. ಇದ್ರ ಜೊತೆಗೆ ಡಿಫೆಂಡರ್ ವಿಷಯ ಅಂತ ಬಂದಾಗಲೂ ತುಂಬ ಜನ ಪ್ರಶ್ನೆ ಏನಂದರೆ ಗೌತಮಿ ಅವರು ಮಂಜಣ್ಣ, ಮಂಜಣ್ಣ ಗೌತಮಿ ಅಂತ ಬರುತ್ತೆ, ಇವ್ರದ್ದು ಇವ್ರದ್ದೇ ತೊಗೊಳ್ಳೋ ಬದಲು ಬೇರೆ ತೊಗೊಬಾರ್ದಾಗಿತ್ತು ಅಂತ ಕೂಡ ಬಂತು. ಬಟ್ ನೀವು ಅರ್ಥ ಮಾಡ್ಕೋಬೇಕಾರೋದು ಇನ್ನೊಂದು ವಿಷಯ ಏನಂದರೆ ಡಿಫೆಂಡರ್ ಯಾರು ಆಗ್ತಾರೋ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಗೌತಮಿನ ತುಂಬ ಚೆನ್ನಾಗಿ ಬಿಗ್ ಬಾಸ್ ಮನೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಯಾರ ಕೈಲಿ ಅಂದರೆ ಅದು ಮಂಜಣ್ಣನ ಕೈಲೇ. ಮಂಜಣ್ಣನ ತುಂಬ ಚೆನ್ನಾಗಿ ಯಾರು ಅರ್ಥ ಮಾಡ್ಕೋಬೋದು ಅಂದರೆ ಅದು ಗೌತಮಿ ಕೈಲೇ. ಯಾಕಂದರೆ ನೀವೇ ನೋಡಿದಿರಾ ಅಲ್ಲಿ ಏನಾಗಿದೆ, ಏನು ಕತೆ, ಏನು ನಡೆದಿದೆ, ಏನು ಎಕ್ಸಾಕ್ಟಾಗಿ ಆಯಿತು, ಯಾವುದಕ್ಕೆ ಈ ಥರ ರಿಯಾಕ್ಷನ್ ಕೊಟ್ಟರು, ಏನು ಮಾಡಿದ್ದಾರೆ ಎಲ್ಲನೂ ಕೂಡ ತುಂಬ ಅರ್ಥ ಮಾಡ್ಕೊಂಡಿದ್ರೆ ಮಾತ್ರ ನಾವು ಅರ್ಥ ಮಾಡ್ಸೋಕ್ಕಾಗೋದು ಎಲ್ಲರಿಗೂ ಬೇರೆಯವ್ರಿಗೂ ಕೂಡ. ಅಲ್ಲಿ ಕ್ವಶನ್ ಮಾಡ್ತಿದ್ದಾಗ ಪ್ರತಿಯೊಂದು ಉತ್ತರ ಕೊಡಬೇಕು ಅಂದಾಗ ಫಸ್ಟು ನಾವು ಆ ಸ್ಪರ್ಧಿ ಏನು, ಏನು ಕತೆ, ಯಾಕೆ ಹಂಗೆ ಮಾತಾಡಿದ್ರು, ಏನಕ್ಕೆ ಮಾತಾಡಿದ್ರು ಅಂತ ಡಿಫೈನ್ ಮಾಡ್ಕೋಬೇಕು ಅಂದರೆ ನಾವು ತಿಳ್ಕೊಬೇಕು. ಸೊ ಇವರಿಬ್ಬರ ಮಧ್ಯೆ ಆ ಅಂಡರ್ಸ್ಟ್ಯಾಂಡಿಂಗ್ ಇರೋದ್ರಿಂದ ಸೊ ಅಲ್ಲಿ ಕ್ಲಿಯರಾಗಿ ಇವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅದು ಒಳ್ಳೆ ಮೂವ್ ಅಂತ ನಂಗೆ ಅನಿಸ್ತು. ಆ್ಯಂಡ್ ಇಲ್ಲಿ ಕಳಪೆ ವಿಷಯದಲ್ಲಿ ಅಂತ ಬಂದಾಗ ಗೌತಮ್ ಅವ್ರ ಬಗ್ಗೆ ಒಂದಿಷ್ಟು ಆರೋಪಗಳು ಬರುತ್ತೆ. ಆ ಆರೋಪಗಳೇನು ತಪ್ಪು ಅಂತ ಹೇಳಲ್ಲ, ಅದೆಲ್ಲ ಆ್ಯಕ್ಚುಲಿ ನಿಜನೇ, ಬಟ್ ಅದು ಬೇರೆ ಪರ್ಸ್ಪೆಕ್ಟಿವ್ಗಳು, ಓಕೆನಾ. ಬಟ್ ಅದನ್ನು ಡಿಫೈನ್ ಮಾಡ್ಕೊಂಡಂಥ ರೀತಿ ಇದೆಯಲ್ಲ ಮಂಜಣ್ಣದು, ಸಖತ್ತಾಗಿತ್ತು ಗುರು. ಆ್ಯಂಡ್ ಇವರಿಬ್ಬರ ಫ್ರೆಂಡ್ಶಿಪ್ ಸಖತ್ತಾಗಿ ಹೋಗ್ತಿದೆ, ಅವರ ಬಾಂಡಿಂಗ್ ಕ್ರೇಜಿ ಅಂತಲೇ ಹೇಳ್ಬೋದು. ಚೆನ್ನಾಗಿ ಆಟಾಡ್ಕೊಂಡು ಹೋಗ್ತಿದ್ದಾರೆ, ಒಳ್ಳೇದಾಗಲಿ. ಆ್ಯಂಡ್ ಇಲ್ಲಿ ಮಂಜಣ್ಣವರ ಒಂದೊಂದು ಮಾತುಗಳು ಮತ್ತು ಡಿಫೈನ್ ಮಾಡ್ಕೊಂಡಂಥ ರೀತಿ ಸಖತ್ತಾಗಿತ್ತು. ಈಗ ತುಂಬ ಜನ ಹೇಳ್ಬೋದು, ಏನು ಬ್ರೋ ಅವರೆಲ್ಲ ಸುಮಾರು ವಿಷಯಗಳನ್ನ ಹಂಗಲ್ಲ ಹಿಂಗೆ ತೇಲ್ಸಿರು ಅಂತಲೂ ಹೇಳ್ಬೋದು. ಎಲ್ಲ ಸ್ಪರ್ಧಿಗಳು ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಅಲ್ಲಿರುವಂಥ ಟಾಸ್ಕ್ಗೆ ಹಾಗೆ ಡಿಫೆಂಡ್ ಮಾಡ್ಕೋಬೇಕು, ಬೇರೆಯವ್ರನ್ನ ಬಾಯಿ ಮುಚ್ಚಿಸ್ಬೇಕು. ಆ ಕೆಲಸನ ತುಂಬ ಅಚ್ಚುಕಟ್ಟಾಗಿ ಮಾಡಿದಂಥದ್ದು ಮಂಜಣ್ಣ. ಸೊ ವೆಲ್ ಡನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ಕಳಪೆ ಚೈತ್ರ ಅಂತ ಬರುತ್ತೆ, ಆ್ಯಂಡ್ ಡಿಫೆಂಡರ್ ಮೋಕ್ಷಿತ್ ಅಂತ ಬರುತ್ತೆ. ಸೊ ಇಲ್ಲಿ ಕತೆ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಇಲ್ಲಿ ಫಸ್ಟ್ ಆಫ್ ಆಲ್ ಚೈತ್ರ ಅಂತ ಬಂದಾಗ ತುಂಬ ವಿಷಯಗಳು ತಪ್ಪು ಆಗಿದೆ, ಓಕೆನಾ. ಎಲ್ಲರ ಸ್ಪರ್ಧಿಗಳು ತಪ್ಪಿದೆ, ಬಟ್ ಚೈತ್ರದ್ದು ಕೂಡ ಸ್ವಲ್ಪ ಎಕ್ಸ್ಟ್ರಾ ತಪ್ಪುಗಳು ನಾವು ನೋಡಿದ್ದೀವಿ, ಓಕೆನಾ. ಆ್ಯಂಡ್ ಇಲ್ಲಿ ಸ್ವಲ್ಪ ಮೋಕ್ಷಿತ್ ಅವ್ರಿಗೆ ಈ ಡಿಫೈನ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕಷ್ಟ ಜಾಸ್ತಿನೇ. ಯಾಕಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷಿತ ಮತ್ತು ಚೈತ್ರ ಕುಂದಾಪುರ ಅವ್ರದ್ದು ಏನು ಲಾಂಗ್ ಒಂದು ಜೊತೆಲಿ ಇದ್ದದ್ದೇನಿಲ್ಲ, ಸ್ವಲ್ಪ ಕಡಿಮೆನೇ. ಇದ್ರ ಜೊತೆಗೆ ತುಂಬ ವಿಷಯಗಳಿದೆ. ಆ್ಯಂಡ್ ಮೋಕ್ಷಿತ್ ಅವರು ಕೂಡ ಡಿಫೈನ್ ಮಾಡ್ಕೋಬೇಕು ಅಂತ ಬಂದಾಗ ಚೈತ್ರ ಅವ್ರದ್ದು ತುಂಬ ಕಷ್ಟ ಆಗುತ್ತೆ ಅಂತ ನಂಗೆ ಅನ್ನಿಸ್ತು. ಅದೇ ರೀತಿಯೇ ಆಯಿತು. ಆ್ಯಂಡ್ ಇಲ್ಲಿ ನೀವು ಒಂದು ವಿಷಯ ಅಬ್ಸರ್ವ್ ಮಾಡಬೇಕಿರೋದೇನೆಂದರೆ, ಇಲ್ಲಿ ವಾದಗಳು ಮಾಡಬೇಕಾದ್ರೆ ನಮ್ಮ ಭವ್ಯವರು ಒಂದು ಮಾತು ಹೇಳ್ತಾರೆ. ಏನಪ್ಪ ಅಂದರೆ, ಇದ್ರದ್ದು ಈ ನಾಮಿನೇಷನ್ದು ಹೊರಗಡೆ ಹೋಗಿದ್ದಂಥದ್ದು ನಾಮಿನೇಷನ್ ಅಲ್ಲ, ಹೊರಗಡೆ ಹೋಗ್ಬಿಟ್ಟು ಹೊರಗಡೆ ವಿಷಯನ ತಗೊಬಂದು ಮಾತಾಡಲ್ಲ, ಆ ವಿಷಯದ ಬಗ್ಗೆ ಚರ್ಚೆ ಆಗುತ್ತೆ. ನನಗೆ ಫಸ್ಟ್ ಅನ್ಸಿದ್ದೇನಪ್ಪ ಅಂದರೆ, ಅಲ್ಲ ಗುರು, ಇದನ್ನು ಸುದೀಪಣ್ಣ ಮಾತಾಡಬಾರ್ದು ಅಂತ ಹೇಳಿದ್ದಾರೆ, ಹೆಂಗೆ ಈ ವಿಷಯ ತಗೊಂಡ್ರು ಅಂತ ನನಗೆ ಪ್ರಶ್ನೆ ಹುಟ್ಟಿತು. ಯಾಕಂದರೆ ಇದನ್ನು ಆಲ್ರೆಡಿ ಸುದೀಪಣ್ಣ ಹೇಳಿ ಮುಗಿಸಿದ್ದಾರೆ, ಇದನ್ನು ಮತ್ತೆ ತಗೋಬಾರ್ದು, ಮುಂದುವರ್ಸ್ಬಾರ್ದು ಅಂತ. ಮತ್ತೆ ಇದನ್ನು ತಗೊಂಡು ವಾದ ಮಾಡೋದಿದೆಯಾ, ಸರಿ ಇದೆಯಾ ಅಂತ ನಾನು ಅಂದ್ಕೊಂಡೆ. ಬಟ್ ಅದಾದಮೇಲೆ ಇನ್ನೊಂದು ಅನ್ಸಿದ್ದೇನಪ್ಪ ಅಂದರೆ, ಇಲ್ಲಿ ಇವರು ನಮ್ಮ ಡಿಫೆಂಡರ್ ಆಗಿ ಬಂದಿದ್ದಂಥ ಮೋಕ್ಷಿತ ಆಗ್ಬೋದು, ಬೇರೆ ಸ್ಪರ್ಧಿಗಳಾಗ್ಬೋದು, ಅವರೆಲ್ಲರೂ ಕೂಡ ಈ ವಿಷಯ ಗೊತ್ತಲ್ವಾ, ಆದರೂ ಕೂಡ ಒಬ್ಬರು ಕೂಡ ಈ ಟಾಪಿಕ್ ಆಗಿದೆ, ಇದನ್ನು ಮಾತಾಡಬಾರ್ದು ಅಂತ ಯಾಕೆ ಬರಲಿಲ್ಲ? ಅಟ್ಲೀಸ್ಟ್ ಡಿಫೆಂಡ್ ಮಾಡ್ಕೊಳ್ಳೋವಂಥ ನಮ್ಮ ಮೋಕ್ಷಿತ ಅವರು ಇದನ್ನು ಬುದ್ಧಿವಂತಿಕೆ ಯೂಸ್ ಮಾಡಿ ಪಟ್ಟಂತ ವಿಷಯ ಹೇಳಿದರೆ, ಇದು ಆಲ್ರೆಡಿ ಮುಗ್ದಿರುವಂಥ ವಿಷಯ, ಜೊತೆಗೆ ಸುದೀಪಣ್ಣ ಇದನ್ನು ಮಾತಾಡಬಾರ್ದು ಅಂತ ಹೇಳಿದೆ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋಕೆ ಏನೂ ಇಲ್ಲ, ಯಾಕಂದ್ರೆ ಆಲ್ರೆಡಿ ತಪ್ಪು ಅನ್ನೋದು ಗೊತ್ತಿದೆ. ಚೈತ್ರ ಅವರು ಇದಕ್ಕೆ ಯಾವುದೇ ರೀತಿಯಾದ ಒಂದು ರಿಯಾಕ್ಷನ್ ಕೊಡೋಕ್ಕಾಗಲ್ಲ, ಅದಕ್ಕೆ ನಾನು ಡಿಫೆಂಡ್ ಮಾಡ್ಕೊಳ್ಳೋಕೆ ಕೂಡ ಆಗೋದಿಲ್ಲ. ಏನಕ್ಕೆ ಅಂದರೆ ಇದು ಆಲ್ರೆಡಿ ಡಿಸೈಡ್ ಆಗಿರುವಂಥ ವಿಷಯ, ಜೊತೆಗೆ ತಪ್ಪು ಅಂತೂ ಕೂಡ ಆಲ್ರೆಡಿ ಕ್ಲಿಯರ್ ಆಗಿದೆ. ಸುದೀಪಣ್ಣ ಕೂಡ ಇದ್ರ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೀವು ಇದನ್ನು ಕನ್ಸಿಡರ್ ಮಾಡಬೇಡಿ ಅಂತ ಹೇಳ್ಬಿಟ್ಟಿದ್ರೆ ಸರಿಯಾಗಿ ಲಾಕ್ ಆಗ್ತಿದ್ರು ಆಪೋಸಿಟ್ ಟೀಮ್ ಅವರು. ಬಟ್ ಇಲ್ಲಿ ಅದನ್ನು ಮಿಸ್ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ಈಗ ಇದು ಅವರ ಸ್ಟ್ರಾಟಜಿನ ಅಥವಾ ಇದಕ್ಕೆ ಹಿಂಗೆ ಹೇಳಿದ್ರೆ ಗೊತ್ತಿಲ್ಲದೆ ಮಾತಾಡ್ರೆ ಗೊತ್ತಿಲ್ಲ, ಗೊತ್ತಿದ್ದು ಮಾತಾಡಲಿ ಗೊತ್ತಿಲ್ಲದೆ ಮಾತಾಡಲಿ ಅದು ತಪ್ಪಾಗಿತ್ತು. Because Sudeep already ಹೇಳಿದ್ರು. ಬಟ್ ಇಲ್ಲಿ ಡಿಫೆಂಡ್ ಮಾಡ್ಕೋಬೇಕಾದ್ರೆ ಈ ಪಾಯಿಂಟ್ ಹೇಳಿದ್ರೆ ಇದು ಬೆಟರ್ ಆಗ್ತಿತ್ತು ಅಂತ ನನಗನ್ನಿಸ್ತು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದಾದಮೇಲೆ ಕೆಲವು ವಿಷಯಗಳನ್ನ ಅಬ್ಸರ್ವ್ ಮಾಡ್ತಿದ್ದೆ ಮೋಕ್ಷಿತ ವಿಷಯದಲ್ಲಿ. ತುಂಬ ಜನ ಅನ್ಕೋತೀರಾ ಮೋಕ್ಷಿತ ಅವ್ರನ್ನ ಹೇಟ್ ಮಾಡ್ತಿದ್ದಾರೆ, ಹಾಗೆ ಮಾಡ್ತಿದ್ದಾರೆ, ಹೀಗೆ ಮಾಡ್ತಿದ್ದಾರೆ ಅಂತ. ಇಲ್ಲಿ ಚೈ ಇದು ಮೋಕ್ಷಿತ್ ಅವ್ರನ್ನ ಕೆಲವೊಬ್ಬರು ಯಾಕೆ ಹೇಟ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ನಿನ್ನೆ ಕೆಲವೊಂದು ಎಕ್ಸಾಂಪಲ್ ಸಿಕ್ತು ಮೋಕ್ಷಿತ ವಿಷಯದಲ್ಲಿ. ಏನಾಗ್ತಿದೆ ಎಕ್ಸಾಕ್ಟಾಗಿ, ಯಾಕೆ ಮೋಕ್ಷಿತರು ಇನ್ನೂ ಬೆಟರ್ ಆಗಿರ್ಬೋದಾಗಿತ್ತು ಅನ್ನೋದಕ್ಕೆ ಅವರೇ ಒಂದು ಡಿಫೆಂಡ್ ಮಾಡ್ಕೋಬೇಕಾದ್ರೆ ಒಂದು ಕೆಲವು ಕಾರಣಗಳನ್ನ ಕೊಡ್ತಾರೆ ಚೈತ್ರ ವಿಷಯದಲ್ಲಿ. ಅದನ್ನು ಅವರೇ ಅಡಾಪ್ಟ್ ಮಾಡ್ಕೊಬಿಟ್ಟಿದ್ರೆ, ಅವರೇ ಅದೇ ಥರ ಇದ್ಬಿಟ್ಟಿದ್ರೆ I think big boss ಮೈಲಿ ಚೈತ್ ಇವರು ಮೋಕ್ಷಿತ್ ಅವ್ರು ಏನಿದ್ದಾರೆ ಅವರ ಮುಕ್ಕಾಲು ಭಾಗ ಪ್ರಾಬ್ಲಮೇ ಸಾಲ್ವ್ ಆಗ್ತಿತ್ತು. ಯಾವುದೇ ಕಾರಣಕ್ಕೆ ಇವ್ರು ನೆಗೆಟಿವ್ ಆಗಂತೂ ಕಾಣಿಸ್ಕೋತಿರಲಿಲ್ಲ ಅಂತ ಅನ್ಸುತ್ತೆ. ಏನೇನು ಪಾಯಿಂಟ್ ಅಂತ ನೋಡ್ತಾ ಹೋಗೋಣ. ಇವಾಗ ಕೆಲವೊಂದು ಮಾತುಕತೆ ಆಗ್ತಿರ್ಬೇಕಾದ್ರೆ ಹೌದು ಹೊರಗಡೆ ವಿಷಯನ ಕುಗ್ಗಿಸೋಕೆ ಅಂತಲೇ ಹೇಳಿದರು, ಅದನ್ನು ಕೇಳೋರು ನೀ ಎಂಥವ್ರು ನೀವು ಅಂತ ಹೇಳ್ತಾರೆ. ಅಂದರೆ ಇವಾಗ ನಾನು ಅದನ್ನೇ ಹೇಳುವಂಥದ್ದು, ಮೋಕ್ಷಿತ್ ಅವ್ರಿಗೆ ಮಂಜಣ್ಣ ಕುಗ್ಗಿಸ್ಬೇಕು ಅಂತಲೇ ಕೆಲವೊಂದು ಮಾತು ಹೇಳ್ತಾರೆ. ತ್ರಿವಿಕ್ರಮ್ ಆಗ್ಬೋದು, ಭವ್ಯ ಆಗ್ಬೋದು, ಯಾರೇ ಆಗ್ಬೋದು, ನಿಮ್ಮನ್ನು ಕುಗ್ಗಿಸ್ಬೇಕು, ನಿಮ್ಮನ್ನ ಇದು ಮಾಡಬೇಕು. ತ್ರಿವಿಕ್ರಮ್ ಒಂದು ಹತ್ತು ವಾರ ಅಂತ ಹೇಳ್ತಾರೆ ಅದಕ್ಕೆ. ಸೊ ನಿಮ್ಮ ಕುಗ್ಗಿಸ್ಬೇಕು ಅಂತಲೇ ಮಾತಾಡ್ತಾರೆ ಅನ್ಕೋಣ. ಬಟ್ ನೀವು ಯಾಕಾದ್ರೂ ತಲೆ ಕೊಡ್ತಿದ್ದೀರಾ, ಯಾಕೆ ಅಷ್ಟೊಂದು ತಲೆ ಕೊಡ್ತಿದ್ದೀರಾ? ಸೊ ಈ ಪಾಯಿಂಟ್ನ ಅವ್ರು ಅಕ್ಸೆಪ್ಟ್ ಮಾಡ್ಬಿಟ್ಟು ಇವರು ಅದೇ ಮೈಂಡ್ ಸೆಟ್ಟಲ್ಲಿ ಆಡಿದರೆ ಎಷ್ಟು ಸಕ್ಕದಾಗಿರೋದು ಅಂತ ಅನಿಸ್ತು. ಆ್ಯಂಡ್ ಅದಾದಮೇಲೆ ನೀವು ಅದನ್ನು ಕನ್ಸಿಡರ್ ಮಾಡೇ ಮಾಡಿದಂತೆ ಅಲ್ಲೇ ಬಿಟ್ಟಾಕಬೇಕಾಗಿತ್ತು ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅದೇ ರೀತಿ ಮೋಕ್ಷಿತ ಕೂಡ ಎಲ್ಲ ವಿಷಯಗಳು ಆ ಥರ ಕನ್ಸಿಡರ್ ಮಾಡಿ ತಲೆಗೆಡ್ಸ್ಕೊಂಡು ಇಷ್ಟೆಲ್ಲ ತಲೆಗೆಡ್ಸ್ಕೊಳ್ಳೋ ಬದಲು ಬಿಟ್ಟಾಕ್ಬಿಟ್ಟಿದ್ರೆ ಸಖತ್ತಾಗಿರೋದು. ಒಬ್ಬ ಗೇಮರ್ ಆಗಿ ನಮಗೆ ಮೋಕ್ಷಿತ ಕಾಣಿಸ್ತಾ ಇಲ್ಲ, ಒಬ್ಬ ಪರ್ಸ್ನಲ್ ಆಗಿ ಕಾಣಿಸ್ತಾ ಇದ್ದಾರೆ. ಒಬ್ಬ ವ್ಯಕ್ತಿಯಾಗಿ ಅವ್ರು ಏನೇನು ಮಾಡ್ತಾಯಿದ್ದಾರೆ ಅದು ಎಮೋಷನಲಿ ಕನೆಕ್ಟ್ ಇರೋದ್ರಿಂದ ಅದೆಲ್ಲ ರೈಟ್ ಅಂತ ಅನ್ಬೋದು. ಬಟ್ ಒಬ್ಬ ಗೇಮರ್ ಅಂತ ಬಂದಾಗ ಬಿಗ್ ಬಾಸ್ ಮೇಲೆ ಗೇಮ್ ಆಡೋಕ್ಕೆ ಬಂದಿರೋದ್ರಿಂದ ಕೆಲವು ವಿಷಯಗಳನ್ನ ಇವ್ರು ಹೇಗೆ ಒಂದು ಪರ್ಸ್ಪೆಕ್ಟಿವಿಂದ ಚೈತ್ರ ಪರ್ಸ್ಪೆಕ್ಟಿವಿಂದ ಮಾತಾಡ್ತಿದ್ದಾರೆ, ಅದೇ ರೀತಿ ಮೋಕ್ಷಿತ ಅವ್ರು ಇದ್ದಿದ್ರೆ ಸಖತ್ತಾಗಿರೋ ಅಂತ ಅನ್ಸುತ್ತೆ ಈ ಸೀಸನು. ನೋಡೋಣ. ಆ್ಯಂಡ್ ಇಲ್ಲಿ ಚೈತ್ರ ಅವರು ಒಂದಿಷ್ಟು ವಿಷಯಗಳಂತ ಬಂದಾಗ ಸಿಕ್ಕಾಪಟ್ಟೆ ಹುರ್ಕೊಂಡ್ರು, ಹುರ್ಕೊಂಡು ಒಂದಿಷ್ಟು ರಿಯಾಕ್ಷನ್ಗಳು ಕೂಡ ಕೊಡ್ತಾರೆ. ನೀವೇನು ನೋಡಿದ್ದೀರಾ, ಏನೂ ಮಾಡೋಕ್ಕಾಗಲ್ಲ, ಕೋಪ ಬರೋದ್ರು ಅರ್ಥ ಇದೆ ಅಂತ ಅನ್ಸುತ್ತೆ. ಆ್ಯಂಡ್ ಇದಾದಮೇಲೆ ಮೋಕ್ಷಿತವರು ಭವ್ಯವರೇ ಅದು ಅವ್ರವ್ರ ಆಟ ಅವ್ರವ್ರು ಆಡ್ತಾ ಇದ್ದಾರೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇದನ್ನೇ ಅಕ್ಸೆಪ್ಟ್ ಮಾಡಿಬಿಟ್ರೆ ಮೋಕ್ಷಿತವರು ಮಂಜಣ್ಣ ಆಗ್ಬೋದು, ಗೌತಮಿ ಆಗ್ಬೋದು, ತ್ರಿವಿಕ್ರಮ್ ಆಗ್ಬೋದು, ಭವ್ಯ ಆಗ್ಬೋದು, ಬೇರೆ ಯಾವುದೇ ಸ್ಪರ್ಧೆ ಆಗ್ಬೋದು, ಅವ್ರವ್ರ ಆಟ ಆಡ್ತಿದ್ದಾರೆ, ಅವ್ರ ಆಟ ಆಡಲಿ ಅಂತ ಇವರು ಅಕ್ಸೆಪ್ಟ್ ಮಾಡಿಬಿಟ್ರೆ I think ಎಲ್ಲವೂ ಕೂಡ ಸಾಲ್ವ್ ಆಗುತ್ತೆ ಅನಿಸುತ್ತೆ ಅಲ್ವಾ? ನಂಗಾಗಿ ಅನ್ನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಉಸ್ತುವಾರಿ ತ್ರಿವಿಕ್ರಮ್ ಅವರು ಮೂವತ್ತೆರಡು ಪಾಯಿಂಟ್ಗಳನ್ನ ಕೊಡ್ತಾರೆ ಅಪೋಸಿಟ್ ಟೀಮ್ಗೆ. ಇನ್ನು ಉಸ್ತುವಾರಿ ರಜತ್ ಅವರು ಮೂವತ್ತು ಪಾಯಿಂಟ್ನ ಕೊಡ್ತಾರೆ. ಆ್ಯಂಡ್ ಇಲ್ಲಿ ರಜತ್ ಅವರು ಸ್ವಲ್ಪ ತಗ್ಲಾಕೊಂಡ್ರು ಅಂತ ಅನಿಸುತ್ತೆ. ಅಗೇನ್ ಇಲ್ಲಿ ಉಸ್ತುವಾರಿ ಮಾಡಿದಂಥ ಇಬ್ಬರು ಕೂಡ ತಪ್ಪುಗಳನ್ನ ಮಾಡಿದ್ರು. ಒಂದೊಂದು ರೌಂಡಲ್ಲಿ ಒಬ್ಬೊಬ್ಬರು ತಪ್ಪು ಮಾಡಿದ್ದಾರೆ. ಈ ರೌಂಡಲ್ಲಿ ನಮ್ಮ ಉಸ್ತುವಾರಿ ತಪ್ಪು ಮಾಡ್ತಾರೆ. ಸ್ವಲ್ಪ ಕ್ಯಾಲ್ಕುಲೇಷನಲ್ಲಿ ಒಂದಿಷ್ಟು ಕೊಡ್ಬೇಕಾದ್ರೆ ತಪ್ಪು ಮಾಡಿದ್ರು, ಅದಕ್ಕೊಂದಿಷ್ಟು ಮಾತುಕತೆ ಆಗುತ್ತೆ. ಆ್ಯಂಡ್ ಇಲ್ಲಿ ಗೌತಮಿ ಮತ್ತು ಮಂಜಣ್ಣ ಇಬ್ಬರು ಕೂಡ ಒಂದು ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡು ಆರ್ಗ್ಯೂ ಮಾಡ್ತಾರೆ. ನೈಸ್ ಅಂತ ಅನಿಸ್ತು. ಅದಾದಮೇಲೆ ಮೂವತ್ತೆರಡು ಕೊಟ್ಟರು, ಅದಕ್ಕೆ ಒಂದು ಈಕ್ವಲ್ ಆಗಿರುತ್ತೆ, ಈಕ್ವಲ್ ಆಗಿ ಆಗಬೇಕು ಅಂದ್ಬಿಟ್ಟು ಒಂದು ಪಾಯಿಂಟ್ಗಳು ಕೊಟ್ಟಿದ್ದಾರೆ ಅಂತ ಕೂಡ ಮಂಜಣ್ಣ ಕೂಡ ಹೇಳ್ತಾರೆ. ಇದೆಲ್ಲ ಆದಮೇಲೆ ಸ್ವಲ್ಪ ನಮ್ಮ ಚೈತ್ರ ಅವರು ಕೂಡ ಸಿಕ್ಕಾಪಟ್ಟೆ ಗರಂ ಆಗ್ತಾರೆ. ಆ್ಯಂಡ್ ಇಲ್ಲಿ ಚೈತ್ರ ವರ್ಸಸ್ ಗೌತಮಿ ಕೂಡ ನಡೆಯುತ್ತೆ. ಚೈತ್ರ ಅವರು ಗೌತಮಿ ಅವ್ರ ಬಗ್ಗೆ ಒಂದಿಷ್ಟು ರಿಯಾಕ್ಷನ್ಗಳನ್ನ ಕೊಡ್ತಾರೆ, ಸಖತ್ತಾಗಿತ್ತು. ಆ್ಯಂಡ್ ಜೊತೆಗೆ ಅವಶ್ಯಕತೆ ಇದ್ದಾಗ ನಾನು ಮಾತಾಡ್ತೀನಿ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇನ್ಫ್ಯಾಕ್ಟ್ ನಿಮಗೆ ಗೊತ್ತಿರ್ಬೋದು, ನಿನ್ನೆ ಎಪಿಸೋಡ್ ನಾನು ಹೇಳಿದ್ದೆ. ಇನ್ಫ್ಯಾಕ್ಟ್ ಇಲ್ಲಿ ನಮ್ಮ ಶಿಶಿರ್ ಮತ್ತು ನಮ್ಮ ಮೋಕ್ಷಿತ ಇಬ್ಬರು ಕೂಡ ಮಾತಾಡಿದರು. ಚೈತ್ರ ಅವರು ಉಳ್ಕೋತಾರೆ, ಉಳ್ಕೊಂಡು ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಅಂತಾರೆ, ಏನು ಮಾತಾಡ್ತೀನಿ ಏನು ಮಾಡ್ತಾನೂ ಇಲ್ಲ ಅಂತ. ಸೊ ಇದು ಕೂಡ ಅಪ್ಲಿಕಬಲ್ ಆಗ್ಬೋದೇನೋ ಅವ್ರಿಗೂ ಕೂಡ, ಯಾಕಂದರೆ ಅದೇ ಮಾತುಗಳು ಕೂಡ ಬರುತ್ತೆ, ಯಾವಾಗ ಮಾತಾಡ್ಬೇಕು ಎಲ್ಲಿ ಮಾತಾಡ್ಬೇಕು ನನಗೆ ಗೊತ್ತಿದೆ, ನಾನು ಮಾತಾಡ್ತೀನಿ ಅಂತ. ನೆನ್ನೆ ಆ್ಯಕ್ಚುಲಿ ನಮ್ಮ ಯಾರು ಚೈತ್ರ ಕುಂದಾಪುರ ಅವರು ತುಂಬ ಪಾಯಿಂಟ್ಗಳನ್ನ ವ್ಯಾಲಿಡ್ ಆಗಿ ಮಾತಾಡಿದ್ದಾರೆ. ಇನ್ಫ್ಯಾಕ್ಟ್ ಕೆಲವೊಂದು ಸ್ವಲ್ಪ ಹಾರ್ಶ್ ಅಂತ ಅನ್ಸ್ಬೋದು, ಅಥವಾ ಕೆಲವೊಂದು ಇದಕ್ಕೆ ಇಷ್ಟೊಂದು ಉರ್ಕೊಂಡು ಮಾತಾಡ್ತಾರೆ ಅಂತ ಅನ್ಸ್ಬೋದು. ಬಟ್ ಸ್ಟಿಲ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟು ನನಗೆ ಆನೆಸ್ಟಾಗಿ ಪಾಯಿಂಟ್ಗಳನ್ನ ಹೇಳಿರು ಅಂತ ಅನಿಸ್ತು. ಅದರಲ್ಲಿ ಕೂಡ ತುಂಬ ಪಾಯಿಂಟ್ಗಳು ಕರೆಕ್ಟಾಗಿದ್ದರು ಮೇ ಬಿ ಅವ್ರಿಗೆ ಹೇಳುವಂಥ ರೀತಿಲಿ ಆ ವಾಯ್ಸ್ ಏನು ಬರ್ತಿತ್ತು ಅದೊಂದು ಸ್ವಲ್ಪ ಇರಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಆಯಿತು ಅಂದ್ಬಿಟ್ರೆ ಇನ್ನು ಪಾಯಿಂಟ್ಗಳು ಸಖತ್ತಾಗಿತ್ತು. ಆ್ಯಂಡ್ ಇದ್ರ ಜೊತೆಗೆ ಅಲ್ಲಿ ಊಟ ಮಾಡ್ತಿರ್ಬೇಕಾದ್ರೆ ಭವ್ಯ ವರ್ಸಸ್ ನಮ್ಮ ಚೈತ್ರ ಕೂಡ ನಡೆಯುತ್ತೆ. ಅಂದರೆ ಊಟ ಮಾಡಬೇಕಾದ್ರೆ ಸ್ವಲ್ಪ ಸುಮ್ಗಿರಿ ಅಥವಾ ಡಿಸಿಪ್ಲಿನ್ ಆಗಿರಿ ಅಂತ ಕೂಡ ಭವ್ಯ ಹೇಳ್ತಾರೆ. ಹೌದು, ಡಿಸಿಪ್ಲಿನ್ ಆಗಿರ್ಬೋದಾಗಿತ್ತು, ಸೈಲೆಂಟ್ ಆಗಿರ್ಬೋದಾಗಿತ್ತು. ಊಟ ಮಾಡ್ಬೇಕಾದ್ರೆ ಸ್ವಲ್ಪ ಅದು ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಬೇರೆಯವ್ರು ಊಟ ಮಾಡ್ತಿರ್ತಾರೆ, ಅವ್ರಿಗೂ ಕೂಡ ನೆಮ್ಮದಿಗೆ ತಿನ್ಬೋದು ಅಂತ ಅನ್ಸುತ್ತೆ. ಆ ತಪ್ಪನ್ನ ಮಾಡ್ರು, ಆ ತಪ್ಪನ್ನ ಸರಿ ಮಾಡ್ಕೊಳ್ಳೋಕ್ಕೂ ರೆಡಿ ಇರಲಿಲ್ಲ ಚೈತ್ರ ಕುಂದಾಪುರ. ನಾನು ಇರೋದೇ ಹೇಗೆ, ನಾನು ಆಡೋದೇ ಹೇಗೆ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿದ್ರು.
ಉರ್ಕೊಂಡಿದ್ದಾರೆ, ಉರ್ಕೊಂಡು ಮಾತಾಡ್ತಾರೆ ಅಂತ ಗೊತ್ತಾಗ್ತಿತ್ತು. ಬಟ್ ಇಲ್ಲಿ ಒಂದು ವರ್ಡ್ ಬರುತ್ತೆ ಭವ್ಯ ಅವ್ರದ್ದು, ಯಾವಳೋಗಿ ಇವಳು ಅಂದರೆ ಅವ್ರ ವ್ಯಕ್ತಿತ್ವ ತೋರಿಸುತ್ತೆ ಅಂತ. ಬಟ್ ಅವಾಗ ನನಗೂ ಕೂಡ ರಿಯಲೈಸ್ ಆಗಿದ್ದೇನೆಂದರೆ, ರಿಯಲೈಸ್ ಆಗಿದೆ ನನಗೆ ನೆನಪಾಗಿದ್ದೇನಪ್ಪ ಅಂದರೆ, ಇದೇ ಒಂದು ಸಲ ಭವ್ಯವ್ರ ಬಗ್ಗೆ ಒಂದಿಷ್ಟು ವಿಷಯ ನಡೆಯುತ್ತೆ, ಭವ್ಯ ಮತ್ತು ತ್ರಿವಿಕ್ರಮ್ ಬಗ್ಗೆ ನಾಮಿನೇಷನ್ ವಿಷಯದಲ್ಲಿ. ಸೊ ಅಲ್ಲಿ ಇನ್ಮೇಲೆ ಯಾವನಿಲ್ಲ ಯಾವಳೋ ಬಂತಲಿ ಮಾತಾಡಲಿ ಅಂತ ಒಂದು ವರ್ಡ್ ಯೂಸ್ ಮಾಡ್ತಾರೆ. ಸೊ ಅವಾಗ ಎಲ್ಲಿ ಹೋಯ್ತು ವ್ಯಕ್ತಿತ್ವ ಅಂತ ಕೂಡ ಪ್ರಶ್ನೆ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಇದು ಬರ್ತಾನೆ ಇದೆ. ನನಗೂ ರೈಟ್ ಅಂತ ಅನಿಸ್ತಪ್ಪ. ಯಾಕಂದರೆ ಕೆಲವೊಂದು ಸಲ ಮಾತಾಡುವಂಥ ರೀತಿಗಳು ಬರುತ್ತೆ ಗೈಸ್, ಒಬ್ಬೊಬ್ಬರು ಒಂಥರ ಮಾತಾಡ್ತಾರೆ, ಅವ್ರ ಉದ್ದೇಶ ತುಂಬ ಮ್ಯಾಟ್ರ್ ಆಗುತ್ತೆ, ಓಕೆನಾ. ಚೈತ್ರ ಕೋಪ ಮಾಡ್ಕೊಂಡು ಮಾತಾಡ್ತಿದ್ದಾರೆ, ಹಾಗಂತ ವ್ಯಕ್ತಿತ್ವನೇ ಮ್ಯಾಟ್ರ್ ಆಗುತ್ತೆ ಅಂದರೆ ಅದರಿಂದ ಯಾರ್ದು ವ್ಯಕ್ತಿತ್ವಗಳು ಕರೆಕ್ಟಾಗಿಲ್ಲ ಅನ್ನೋದು ಗೊತ್ತಾಗ್ತಿತ್ತು ಇಲ್ಲಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ಇನ್ನೊಂದು ಬರುತ್ತೆ, ಏನಪ್ಪ ಅಂದರೆ ಟಾಸ್ಕ್ ಟೂ ರೌಂಡ್ ಬರುತ್ತೆ. ಇದು ಬಂದಾಗ ಮಂಜಣ್ಣ ಕಳಪೆ ಅಂತ ಬರುತ್ತೆ. ನನಗನ್ಸಿದ್ದೇನಪ್ಪ ಅಂದರೆ ತುಂಬ ಜನ ಹೇಳಿದ ನಾನು ಮೊದಲೇ ಕಳಪೆನ ಮಂಜಣ್ಣಗೆ ಕೊಟ್ಟರ ಅಂತ ತುಂಬ ಜನ ಕ್ವಶನ್ ಮಾಡ್ತಿದ್ರು, ಅವ್ನು ಕಳಪೆನ ಅಂತ. ಆ ರೀತಿ ಬರಲ್ಲ ಇದು. ಕಳಪೆ ಅಂತ ಮಂಜಣ್ಣಗೆ ಕೊಟ್ಟರೆ ತುಂಬ ವಿಷಯಗಳಿದೆ, ಮಂಜಣ್ಣ ಮಾಡಿರೋ ತಪ್ಪುಗಳು ಕೂಡ. ಆಟ ಅಂತ ಬಂದಾಗ ಗ್ರೇ ಏರಿಯಾ ಹುಡ್ಕೋದು, ಒಂದಿಷ್ಟು ಸಿಂಗಲ್ ಕ್ರಿಯೇಟ್ ಮಾಡೋದು, ಅದೆಲ್ಲ ಈಸಿ ಸಿ ಹಾಕೋತಾರಲ್ಲ. ಸೊ ಹಾಗಾಗಿ ತುಂಬ ಜನ ಇವ್ರ ಹೆಸರನ್ನ ತಗೊಳಕ್ಕೆ ಕಾರಣ ಆಗಿದೆ ಟೀಮ್ ಸೆಲೆಕ್ಟ್ ಮಾಡುವಂಥದ್ದು. ಇದನ್ನು ಡಿಫೆಂಡ್ ಮಾಡ್ಕೊಳಕ್ಕೆ ತಗೊಬಂದಿರುವಂಥ ಯಾರನ್ನಪ್ಪ ಅಂದರೆ ನಮ್ಮ ಗೌತಮಿನ. ಅಗೇನ್ ಒಳ್ಳೆ ಇದು ಗುರು. ಆ್ಯಂಡ್ ಇಲ್ಲಿ ನಮ್ಮ ಯಾರು ನಮ್ಮ ಗೌತಮಿ ಅವರು ಮಂಜಣ್ಣನ ಪ್ರತಿಯೊಂದು ವಿಷಯವೂ ಕೂಡ ಸಖತ್ತಾಗಿ ಡಿಫೆಂಡ್ ಮಾಡಿಕೊಂಡ್ರು. ನಾನು ಹೇಳ್ತೀನಲ್ಲ, ಡಿಫೆಂಡ್ ಮಾಡ್ಕೊಂಡಂಥ ವಿಷಯಗಳೆಲ್ಲ ಸರಿನಾ ಬ್ರೋ ಅಂದರೆ ಇಲ್ಲ, ವಿಷಯಗಳು ತಪ್ಪಿದೆ, ಬಟ್ ಡಿಫೆಂಡ್ ಹೇಗೆ ಮಾಡ್ಕೋತಾರೆ ಅನ್ನೋದೇ ಟಾಸ್ಕ್ ಇರೋದು. ಸೊ ಆ ರೀತಿ ನೋಡಬೇಕಾಗುತ್ತೆ ನಾವು. ಸಖತ್ತಾಗಿ ಡಿಫೆಂಡ್ ಮಾಡಿಕೊಂಡ್ರು. ಆ್ಯಂಡ್ ಇಲ್ಲಿ ಮೋಕ್ಷಿ ಅವರು ಮೋಕ್ಷಿತರು ಕೂಡ ಒಂದು ಮಾತು ಹೇಳ್ತಾರೆ, ಇಬ್ಬರು ಮಧ್ಯೆ ತಂದು ಆಗ್ತಾರೆ ಅಂತ ಕೂಡ ಬರುತ್ತೆ ವಿಷಯ. ಸೊ ತ್ರಿವಿಕ್ರಮ್ ಅವ್ರ ಬಗ್ಗೆ ನನ್ನ ಹತ್ರ ಬಂದು ಹೇಳ್ತಾರೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗುತ್ತೆ, ತ್ರಿವಿಕ್ರಮ್ ಅವ್ರ ಬಗ್ಗೆ ತಂದು ಹಾಕಿರೋದೇ ಈ ಮಂಜಣ್ಣ, ಮಂಜಣ್ಣ ಮಾಡಿರೋ ಕೆಲಸ ಇದು. ಬಟ್ ಇಲ್ಲಿ ಅರ್ಥ ಮಾಡ್ಕೋಬೇಕಂದ್ರೆ ಅವ್ರ ಸ್ಟ್ರಾಟಜಿ ಆಗಿರ್ಬೋದು, ಅವ್ರ ಆಟ ಆಗಿರ್ಬೋದು, ಅವ್ರು ಬೇಕು ಅಂದರೆ ಮಾಡಿರ್ಬೋದು ಅಂತ ಮೋಕ್ಷ ಅರ್ಥ ಮಾಡ್ಕೋಬೋದು. ಬಟ್ ಇಲ್ಲಿರುವಂಥ ವಿಷಯಕ್ಕೆ ಸಂಬಂಧಪಟ್ಟ ಮಾತಾಡ್ತೀನಿ ಅಂದರೆ ಇಲ್ಲಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಮೋಕ್ಷಿತಗೆ ಸರಿಯಾಗಿ ಹಾಕೊಟ್ಟಿದ್ದಾರೆ. ಆ್ಯಂಡ್ ಮೋಕ್ಷಿತ ಕೂಡ ಹೇಳ್ತಾರೆ, ನಾನು ಅದಕ್ಕೆ ಕೋಪ ಮಾಡ್ಕೊಂಡು ರಿಯಾಕ್ಟ್ ಮಾಡಿದ್ದು ಅಂತ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಅಷ್ಟೆಲ್ಲ ಮಾತಾಡೋದು ಕೂಡ ಮೆನ್ಷನ್ ಮಾಡ್ತಾರೆ. ಬಟ್ ಇವಾಗ ನೋಡ್ರೆ ಅವರೇ ಚೆನ್ನಾಗಿದ್ದಾರೆ, ಇದರಿಂದ ನಂಗೆ ನೋಡಿ ಇಷ್ಟ ಆಗ್ತಿಲ್ಲ. ನಾನು ಹೇಳಿದ್ನಲ್ಲ, ಯಾಕೆ ಮೋಕ್ಷಿತವರೆಲ್ಲ ಇಷ್ಟೊಂದೆಲ್ಲ ರಿಯಾಕ್ಟ್ ಮಾಡ್ರು ಅಂದರೆ ಮಂಜಣ್ಣ ಅವರು ತಮಗೆ ಬಂದು ತಮ್ಮ ಹತ್ರ ಬಂದು ಇವ್ರ ಬಗ್ಗೆ ತ್ರಿವಿಕ್ರಮ್ ಬಗ್ಗೆ ಇಷ್ಟೆಲ್ಲ ನೆಗೆಟಿವ್ ಮಾತಾಡಿ ತಾವೇ ಹೋಗಿ ಚೆನ್ನಾಗಿದ್ದಾಗ ಇಷ್ಟ ಆಗಲ್ಲ. ಯಾಕಂದರೆ ಮೋಕ್ಷಿತವ್ರ ಕ್ಯಾರೆಕ್ಟರ್ ಹೇಗೆ ಫೇಕ್ ಆಗಿದ್ದರೆ ಇಷ್ಟ ಆಗಲ್ಲ, ಫೇಕಾಗಿ ಮಾತಾಡಿದ್ರೆ ಇಷ್ಟ ಆಗಲ್ಲ, ಅಂಥವ್ರ ಜೊತೆ ಇರೋಕ್ಕೂ ಇಷ್ಟಪಡಲ್ಲ. ಸೊ ಹಾಗಾಗಿ ಇದು ಮೋಕ್ಷಿತವ್ರಿಗೆ ಇಷ್ಟ ಆಗಿಲ್ಲ, ಮೋಕ್ಷಿತವ್ರು ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ. ನೀವೆಲ್ಲ ಒಂದೇ ಸಲ ಎಲ್ಲ ಸ್ಪರ್ಧೆಯೂ ನಮ್ಮ ಫೇವ್ರೇಟ್ ಅಂತ ಅಂದ್ಕೊಂಡು ವಿಷಯಗಳನ್ನ ನೋಡ್ತಾ ಹೋದರೆ ದೇವರನ್ನ ನೀವು ಯಾವುದೇ ಸ್ಪರ್ಧೆನ ಹೇಟ್ ಮಾಡಲ್ಲ. ಯಾಕಂದರೆ ಅವ್ರವ್ರ ಪರ್ಸ್ಪೆಕ್ಟಿವ್ ಅವ್ರು ರೈಟ್ ಇದ್ದಾರೆ. ಆ್ಯಂಡ್ ಜೊತೆಗೆ ಆ ಕಡೆ ಈ ಕಡೆ ಹೋಗುತ್ತೆ ಗೈಸ್, ಮನುಷ್ಯ ಅಂದಮೇಲೆ ಅದು ಇದ್ದಿದ್ದೆ. ಸೊ ಹಾಗೆ ತುಂಬ ತೆಗೆಸೋಕೆ ಹೋಗ್ಬೇಡಿ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಗೌತಮಿ ಅವರು ಒಂದು ಒಳ್ಳೆ ಪಾಯಿಂಟ್ ಹೇಳ್ತಾರೆ. ಅದೇ ವಿಷಯ ನಮ್ಮಿಬ್ರು ನಮ್ಮಿಬ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅದೇ ವಿಷಯ ಬರುತ್ತೆ. ಆ್ಯಂಡ್ ನನಗೂ ನಾನು ಕೂಡ ಅದನ್ನು ಕೇಳಿಸ್ಕೊಂಡೆ. ಬಟ್ ಏನಪ್ಪ ಅಂದರೆ ನಾವು ಅದನ್ನ ಹೇಗೆ ತಗೋತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೀವು ಹೇಗೆ ತಗೊಂಡ್ರಿ ಅಂದರೆ ಅದನ್ನ ಬೇರೆ ಥರ ತಗೊಂಡ್ರಿ, ಬಟ್ ನಾನು ಹೇಗೆ ತಗೋತೀನಿ ಅಂದರೆ ಹತ್ತು ವಾರ ಅಂತ ಹೇಳಿದ್ಯಾ, ನಾನು ಈ ಹನ್ನೆರಡು ವಾರ ಇದು ತೋರಿಸ್ತೀನಿ. ಸೊ ಇದೇ ಪಾಯಿಂಟ್ಗಳನ್ನ ನಾವು ಅವಾಗ ಹೇಳಿದ್ವಿ. ಸೊ ಆ ಥರ ತಗೊಂಡಿದ್ರೆ I think Mokshitha ಇನ್ನೂ ಬೆಟರಾಗಿ ಕಾಣಿಸ್ಕೊತಿದ್ರು. ಸೊ ಇಷ್ಟೇ ಡಿಫ್ರೆನ್ಸ್ ಗೈಸ್, ಒಂದೊಂದು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್, ಏನೂ ಮಾಡೋಕ್ಕಾಗಲ್ಲ, ಆಗೋಗಿದೆ ಆಗೋಗ್ಲಿ. ಆ್ಯಂಡ್ ನನಗೆ ಒಳ್ಳೆ ಪಾಯಿಂಟ್ಸ್ ಅಂತ ಅನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಧನು ಅಣ್ಣನ ಕಳಪೆ ಅಂತ ಕೊಡ್ತಾರೆ, ಡಿಫೆಂಡರ್ ಆಗಿ ಶಿಶಿರ್ ಅವ್ರು ಬರ್ತಾರೆ. ಆ್ಯಂಡ್ ಇಲ್ಲಿ ಶಿಶಿರ್ ಕೂಡ ಆರಾಮಾಗಿ ತುಂಬ ಬೆಟರಾಗಿ ಡಿಫೆಂಡ್ ಮಾಡ್ಕೊಂಡ್ರು ಅಂತ ಅನಿಸ್ತು ನನಗೆ. ಆ್ಯಂಡ್ ಇದೆಲ್ಲ ಆದಮೇಲೆ ರಜತ್ ಅವ್ರು ಬಂದ್ಬಿಟ್ಟು ಟ್ವೆಂಟಿ ಏಯ್ಟ್ ಪಾಯಿಂಟ್ ಫೈವ್ ಕೊಡ್ತಾರೆ, ತ್ರಿವಿಕ್ರಮ್ ಅವರು ಟ್ವೆಂಟಿ ಫೋರ್ ಪಾಯಿಂಟ್ ಫೈವ್ ಕೊಡ್ತಾರೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಸ್ವಲ್ಪ ಎಡ್ವರ್ಟ್ ಮಾಡು ಅಂತ ಅನಿಸ್ತು, ಅದು ಕೂಡ ಒನ್ ಪಾಯಿಂಟ್ ಫೈವ್ ಇದು ಕೊಟ್ಬಿಟ್ಟು ಅಲ್ಲಿ ಚೈತ್ರ ಕುಂದಾಪುರ ಅವರು ಸಿಕ್ಕಾಪಟ್ಟೆ ಗರಂ ಆಗ್ತಾರೆ. ಬಟ್ ಆ ಗರಂ ಆಗಿದ್ದಕ್ಕೆ ಕೋಪ ಮಾಡಿದ್ದಕ್ಕೆಲ್ಲ ಒಂದು ಅರ್ಥ ಆಯಿತು. ಯಾಕಂದರೆ ತ್ರಿವಿಕ್ರಮ್ ಅವರು ಒಂದು ವಿಷಯದಲ್ಲಿ ತಪ್ಪು ಮಾಡು ಅಂತ ನಂಗೆ ಅನಿಸ್ತು. Because ಅಲ್ಲಿ ವ್ಯಾಲಿಡ್ ಪಾಯಿಂಟ್ಗಳನ್ನ ತುಂಬ ಕ್ಲಿಯರಾಗಿ ಹೇಳ್ತಾರೆ ಚೈತ್ರ ಕುಂದಾಪುರ ಅವರು, ನೀವೇನು ಮಾಡಿದ್ರೆ ಹೆಂಗೆ ಮಾಡಿದ್ರಿ ಅಂತ ಅಲ್ಲಿ ತಗ್ಲಾಕೊಂಡ್ರು. ಬಟ್ ಏನಪ್ಪ ಅಂದರೆ ಚೈತ್ರ ಕುಂದಾಪುರ ಅವರು ಅಷ್ಟೆಲ್ಲ ಮಾತಾಡ್ತಿದ್ರು, ಅವ್ರ ಟೀಮ್ ಅವ್ರ ಕಡೆಯಿಂದ ಸಪೋರ್ಟ್ ಸಿಗಲಿಲ್ಲ. ಯಾಕೆ ಸಪೋರ್ಟ್ ಸಿಗಲಿಲ್ಲ ಅಂದರೆ ಇವರ ವಾಯ್ಸಿಂದ. ಅಂದರೆ ಕೆಲವೊಂದು ಸಲ ನಾವು ಹೇಳುವಂಥ ವಿಷಯ ಸರಿ ಇದ್ರು, ನಾವು ಹೇಳುವಂಥ ರೀತಿ ಸರಿ ಇದ್ರು, ಇಲ್ಲಿ ಪ್ರಾಬ್ಲಮ್ ಆಗಿದ್ದೇನೆಂದರೆ ಈ ಸೌಂಡ್ ಪ್ರಾಬ್ಲಮ್ ಆಯಿತು. ಕೆಲವೊಂದು ಸಲ ಏನಾಗುತ್ತೆ, ನಾವು ಹೇಳುವಂಥ ವಿಷಯ ಸರಿ ಇದ್ರು ಕೂಡ ನಾವು ಹೇಳುವಂಥ ರೀತಿ ತಪ್ಪಾಗಿ ತಪ್ಪಾಗಿರುತ್ತೆ, ಅದಕ್ಕೆ ಹೆಂಗೆ ಅಂತ ಹೇಳ್ತೀವಿ. ಬಟ್ ಇಲ್ಲಿ ಹೇಳುವಂಥ ವಿಷಯನೂ ಸರಿ ಇತ್ತು, ಹೇಳುವಂಥ ರೀತಿಯೂ ಕೂಡ ಸರಿ ಇತ್ತು. ಯಾಕಂದರೆ ಕೆಲವೊಂದು ಸಲ ನಮ್ಗೆ ಅಟೆನ್ಷನ್ ಕೊಡಲ್ಲ ಜನ, ಹಿಂಗೆ ಹೇಳಿದ್ರೆ ಅಟೆನ್ಷನ್ ಕೊಡೋದು, ಅದು ಕೂಡ ಮಾಡಿದ್ದು ಸರಿ. ಬಟ್ ಚೈತ್ರ ಕುಂದಾಪುರ ಮಾಡಿದ ಒಂದೇ ಒಂದು ತಪ್ಪೇನಂದರೆ ಅತೀ ಲೌಡ್ ಗುರು ವ್ಯಾಲ್ಯೂಮ್. ಅದು ಏನಾಗ್ತಿತ್ತು ಅಂದರೆ ಇರಿಟೇಟಿಂಗ್ ಸ್ಟಾರ್ಟ್ ಆಗ್ತಿತ್ತು ನಮಗೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ರಜತ್ ಆಗ್ಬೋದು, ಶಿಶಿರ್ ಆಗ್ಬೋದು, ಇವರು ನಮ್ಮ ಮೋಕ್ಷಿತ್ ಆಗ್ಬೋದು, ಎಲ್ಲರೂ ಕೂಡ ತಡೆದ್ರು ಕೂಡ ಕಂಟ್ರೋಲ್ಗೆ ಸಿಗಲ್ಲ. ಯಪ್ಪ ಯಾರಿಗುರು ಬಾಯಿಗೆ ಬೆರಳಿಟ್ಟಿದ್ದು ಸೀರಿಯಸ್ಲಿ, ಅಷ್ಟು ಯಾವ ಇದೇ ಮೈಕೆ ಬೇಡ ಅನ್ಸುತ್ತೆ ಗುರು ಆ ಲೆವೆಲ್ ಸೌಂಡು. ಬಟ್ ಏನಂದರೆ ಕೆಲವೊಂದು ಸಲ ತುಂಬ ಚೆನ್ನಾಗಿರುತ್ತೆ, ಕೆಲವೊಂದು ಕಡೆ ಒಂದು ಸ್ವಲ್ಪ ಹೆವಿ ಅಂತ ಅನಿಸುತ್ತೆ ಅಷ್ಟೇ. ಆ್ಯಂಡ್ ಇದರಲ್ಲಿ ಇದೆಲ್ಲ ಆದಮೇಲೆ ನನಗನ್ಸಿದ್ದಂಥದ್ದು ಈ ಉಸ್ತುವಾರಿ ಅಂತ ವಿಷಯದಿಂದ ಬಂದಾಗ ಇಲ್ಲಿ ಉಸ್ತುವಾರಿಗಳು ಇಬ್ಬರು ಕೂಡ ಆನೆಸ್ಟ್ ಆಗಿರಲಿಲ್ಲ. ತಪ್ಪು ಗಿಪ್ಪು ಬೇರೆ ವಿಷಯ, ಅದು ಬೇಕಾಗಿ ಗೇಮ್ಗೋಸ್ಕರ ಮಾಡಿರೋದು ಗೊತ್ತಿದೆ ನಮಗೆ. ಬಟ್ ಆನೆಸ್ಟ್ ಆಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಆ್ಯಂಡ್ ಇದೆಲ್ಲ ಆಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ವರ್ಸಸ್ ಚೈತ್ರ ಕೂಡ ನಡೆಯುತ್ತೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವರು ಒಂದು ವರ್ಡ್ ಯೂಸ್ ಮಾಡ್ತಾರೆ, ಹೆಣ್ಣು ಮಕ್ಕಳ ಬಗ್ಗೆ ಏಕವಚನದಲ್ಲಿ ಮಾತಾಡಬಾರ್ದು ಅಂತ ನಮಗೆ ಹೇಳ್ಕೊಟ್ಟಿದ್ದಾರೆ ಅನ್ನೋದು ವರ್ಡ್ ಕೂಡ ಬರುತ್ತೆ. ಬಟ್ ಆದರೆ ಬೀಪ್ ಸೌಂಡ್ ಹಾಕಿ ಮಾತಾಡುವಂಥದ್ದು ಯಾರು ಹೇಳ್ಕೊಟ್ರು ತ್ರಿವಿಕ್ರಮ್ ಅವ್ರಿಗೆ ಅನ್ನೋ ಪ್ರಶ್ನೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟಲ್ಲಿ ಬರ್ತಿದೆ. ಹೌದು. ಆ್ಯಂಡ್ ಇವಾಗ ನಿಮ್ಗೆಲ್ಲರಿಗೂ ಅನ್ಸ್ಬೋದು ಡಿಫ್ರೆಂಟ್ ಪರ್ಸನಾಲಿಟಿ, ಎರಡೆರಡು ತಲೆಗಳು ಹಾಗೆ ಅಂತೆಲ್ಲ ಅನ್ಸ್ಬೋದು. ಬಟ್ ಅರ್ಥ ಮಾಡ್ಕೊಳ್ಳಿ ಗೈಸ್, ತ್ರಿವಿಕ್ರಮ್ ಆಗ್ಬೋದು, ಭವ್ಯ ಆಗ್ಬೋದು, ಮೋಕ್ಷಿತ್ ಆಗ್ಬೋದು, ಮಂಜಣ್ಣ ಆಗ್ಬೋದು, ಗೌತಮಿ, ಪ್ರತಿಯೊಬ್ಬ ಸ್ಪರ್ಧಿದು ಇದೇ ಕತೆ, ಪ್ರತಿಯೊಬ್ಬ ಸ್ಪರ್ಧಿದು ಇದೇ ಕತೆ. ಅಲ್ಲೊಂದು ಹೇಳ್ತಾರೆ ಸುದೀಪ್ ಅಣ್ಣ, ನಿಮ್ಗೆ ಗೊತ್ತಿರ್ಬೋದು ವಾರಕತೆ ಕಿಶನ್ ಜೊತೆ ಎಪಿಸೋಡ್ ಏನು ಅಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ ಇದೇ ವಿಷಯಕ್ಕೆ. ಅಲ್ಲೊಂದೇನೋ ಹೇಳ್ತಾರೆ, ಇಲ್ಲೊಂದೇನೋ ಮಾಡಿರ್ತಾರೆ, ಇಲ್ಲೊಂದೇನೋ ಹೇಳ್ತಾರೆ, ಅಲ್ಲೇನೋ ಒಂದು ಮಾಡಿರ್ತಾರೆ. ನಿಮ್ ನೀವು ಯಾಕೆ ಹಿಂಗಿದ್ದೀರಾ? ಈಗ ಫಾರ್ ಎಕ್ಸಾಂಪಲ್ ಇಲ್ಲೆಲ್ಲ ಸುಮಾರು ಜನ ಅದೇ ಗ್ರೂಪಲ್ಲಿರೋರು ಬೇರೆಯವ್ರನ್ನ ಕಳಪೆ ಅಂತ ಕೊಟ್ಟರು ಗೊತ್ತಾ, ಇವ್ರು ಕಳಪೆ ಅಂತ ಬಂದು ವಾದ ಮಾಡ್ತಾರಲ್ವಾ, ಅವ್ರುಗಳೇ ನೋಡ್ಕೊಳ್ಳಿ, ನೆಕ್ಸ್ಟ್ ಕಳಪೆ ಕೊಡ್ಬೇಕಾದ್ರೆ ಅದೇ ಸ್ಪರ್ಧೆನ ತಗೊಂಡೋಗಿ ಕಳಪೆ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ನಮ್ಮ ಇವರು ಯಾರು ಧನು ಅಣ್ಣ, ಇವಾಗ ಕಳಪೆ ಎಲ್ಲ ಅಂದ್ಬಿಟ್ಟು ಇಷ್ಟೆಲ್ಲ ವಾದ ಮಾಡೋರು, ನೆಕ್ಸ್ಟ್ ಅವ್ರನ್ನೇ ಕಳಪೆ ಕೊಡ್ತಾರೆ, ಬೇಕಾದ್ರೆ ಅಬ್ಸರ್ವ್ ಮಾಡಿ. ಆ್ಯಂಡ್ ಇದ್ರ ಜೊತೆಗೆ ನಮ್ಮ ಬೇರೆ ಸ್ಪರ್ಧೆಗಳು ಅಷ್ಟೇ, ಬೇರೆ ಬೇರೆ ಅಂತ ಬಂದಾಗ ಸೇಮ್ ಇದೇ ತಪ್ಪುಗಳನ್ನ ಮಾಡ್ತಾ ಹೋಗ್ತಾರೆ. ಬಟ್ ನನಗೆ ಈ ಕಂಪ್ಲೀಟ್ ಹೋಲಲ್ಲಿ ತುಂಬ ಇಷ್ಟ ಆಗಿದ್ದು ಮಂಜಣ್ಣ ಮತ್ತು ಗೌತಮಿ ಅವರ ಪಾಯಿಂಟ್ಗಳು ಜೊತೆಗೆ ಡಿಫೆಂಡ್ ಮಾಡ್ಕೊಂಡಂಥ ರೀತಿ ಸಖತ್ತಾಗಿತ್ತು. ಆ್ಯಂಡ್ ಇದನ್ನು ನೋಡ್ಬಿಟ್ಟು ತುಂಬ ಜನ ಹೇಳುವಂಥದ್ದು, ಗುರು ನೀನು ಯಾರು ಗೌತಮಿ ಮತ್ತು ಮಂಜಣ್ಣ ಸಪೋರ್ಟ್ ಮಾಡ್ತಿದ್ದೆ ಹಾಗೆ ಹೀಗೆ ಅಂತ. ಆಲ್ರೆಡಿ ತ್ರಿವಿಕ್ರಮ್ ಆಯಿತು, ಇವಾಗ ಭವ್ಯ ಅವ್ರದ್ದಾಯಿತು, ಮೋಕ್ಷಿತ್ ಅವ್ರದ್ದಾಯಿತು, ಆ್ಯಂಡ್ ಇವಾಗ ಮಂಜಣ್ಣ ಮತ್ತು ಇವರಂತೆ. ಗೈಸ್, ನನ್ನ ಫೇವ್ರೇಟ್ ಸ್ಪರ್ಧಿಗಳು ಭವ್ಯ ಆ್ಯಂಡ್ ಹನುಮಂತಣ್ಣ, ಅವರಿಬ್ಬರು ಸಪೋರ್ಟ್ ಮಾಡೇ ಮಾಡ್ತೀನಿ. ಅದು ಕಮ್ಯುನಿಟಿ ಪೋಸ್ಟ್ಗಳಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಎಪಿಸೋಡ್ ರಿವ್ಯೂ ಆಗ್ಬೋದು, ನನ್ನ ಇದ್ರಲ್ಲಾಗ್ಬೋದು, ಪ್ರೋಮೋ ರಿವ್ಯೂಗಳಲ್ಲಿ ಅವ್ರಿಗೆ ಸಪೋರ್ಟ್ ಇರೋದಿಲ್ಲ. ಯಾಕಂದರೆ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಆನೆಸ್ಟ್ ಆಗಿರ್ತೀನಿ. ಅವ್ರು ತಪ್ಪಿರೋ ತಪ್ಪು, ಸರಿ ಇದ್ರೆ ಸರಿ. ಇಷ್ಟು ಹೇಳೋಕೆ ಏನು ಗುರು, ನನಗಂತೂ ಆ ಥರ ಏನಿಲ್ಲಪ್ಪ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಆನೆಸ್ಟ್ ಆಗಿದ್ದೀನಿ. ಹಂಗಿದ್ದೂ ಕೂಡ ನಿಮ್ಗೆ ಏನಾದ್ರು ಬೇಜಾರಾಯಿತು ಅಂದರೆ ನಾನು ಏನು ಮಾಡೋಕ್ಕಾಗಲ್ಲ. ನೀವು ಬೈದರೆ ಬೈಸ್ಕೊಳಕ್ಕೆ ನಾವು ರೆಡಿಯಪ್ಪ ಅಷ್ಟೇ, ಬಿಡೋಣ ಇಲ್ಲಿಗೆ. ಆ್ಯಂಡ್ ಇದೆಲ್ಲ ಆದಮೇಲೆ ಇನ್ನೊಂದು ಪಾಯಿಂಟ್ ಮಿಸ್ ಮಾಡಿದೆ ನಾನು. ನಿನ್ನೆ ಪ್ರೋಮೋ ಅಪ್ಡೇಟ್ ಮಾಡಿದಾಗ ತುಂಬ ಜನ ಕೇಳಿದ್ರಿ ನನ್ನನ್ನು, ಬ್ರೋ ಹನುಮಂತಣ್ಣ ಹೇಳಿದ್ದೆ ರೈಟು, ನೀನು ಹೆಂಗೆ ಹೇಳ್ತೀಯ ಹಾಗೆ ಅಂತ. ಅರ್ಥ ಮಾಡ್ಕೊಳ್ಳಿ, ತುಂಬ ಜನ ಪ್ರಾಬ್ಲಮ್ ಇರೋದು ಮೋಕ್ಷಿತ ಸಾರಿ ಗೌತಮ್ ಅವರು ಸ್ಮೈಲ್ ಮಾಡೋದು ಫೇಕು, ಇರೋ ರೀತಿ ಫೇಕ್ ಅನ್ನೋದು. ಬಟ್ ಅವ್ರಿಗೆ ಎಕ್ಸಾಕ್ಟಾಗಿ ನಿಮ್ಗೆ ಫೇಕ್ ಅನ್ನೋದು ಗೊತ್ತಾ ಇಲ್ಲ, ಅವ್ರು ಇರುವಂಥ ರೀತಿ ಬೇರೆ ವಿಷಯಗಳಿಗೆ ಆ ಥರ ಇದೆ ಇದ್ದಾರೆ ಅಂತ ಗೊತ್ತಲ್ವಾ. ಬಟ್ ಸ್ಟಿಲ್ ಇದು ನಿಮ್ಗೆ ಮ್ಯಾಟ್ರ್ ಆಗ್ತದೆ, ಓಕೆ ಮ್ಯಾಟ್ರ್ ಹಾಕೊಳ್ಳಿ, ನಿಮ್ಮ ಇಷ್ಟ, ನಿಮ್ಮ ಒಪಿನಿಯನ್ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಬಟ್ ಇರೋ ವಿಷಯ ಏನು ಗೊತ್ತಾ, ಮಂಜಣ್ಣ ಮೇಲೆ ಡಿಪೆಂಡ್ ಆಗಿನೇ ಇಲ್ಲಿ ಗಂಟ ಬಂದಿಲ್ಲ ಅನ್ನೋ ಸತ್ಯ. ಯಾಕಂದರೆ ಟಾಸ್ಕ್ ಅಂತ ಬಂದಾಗ ಅವ್ರು ಸಪ್ರೇಟ್ ಇದ್ರು. ಹನುಮಂತಣ್ಣ ಕೇಳಿದಂಥ ಪ್ರಶ್ನೆಗೆ ಸಿಕ್ಕಾಪಟ್ಟೆ ಸಖತ್ತಾಗಿ ಒಂದು ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾರಪ್ಪ ಅಂದರೆ ಮಂಜಣ್ಣ. ನಿಮ್ಮ ಜೊತೆನೇ ಗೇಮ್ ಮಾಡೋರು, ನಿಮ್ಮ ಜೊತೆ ನಿಂತಿದ್ರು, ನಾನು ನಿಂತಿರಲಿಲ್ಲ, ನನ್ನಿಂದನೇ ಬಂದಿಲ್ಲ ಅನ್ನೋದು ಕೂಡ ಮೆನ್ಷನ್ ಮಾಡ್ತಾರೆ. ಆಗಿದ್ದು ಒಂದೇ ವಾರದಲ್ಲಿ ಸೇಫ್, ಓಕೆನಾ, ಅದು ಮಂಜಣ್ಣ ಕಡೆಯಿಂದ ಅದು ನಮ್ಗೆ ಈಸಿಯಾಗಿ ಕಾಣಿಸ್ತೈತೆ, ಓಕೆನಾ. ಬಟ್ ಇನ್ನು ಮಿಕ್ಕಿದ ವಾರದಲ್ಲಿ ಮಂಜಣ್ಣ ಸೇವ್ ಮಾಡ್ಕೊಂಬಂದ್ರೆ ಇಲ್ವಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಪ್ರತಿ ವಾರ ನಾಮಿನೇಟ್ ಆಗಿದ್ದಾರೆ, ಮಂಜಣ್ಣ ಸೇವ್ ಮಾಡ್ಕೊಂಬಂದ್ರೆ ಇಲ್ಲ. ಸೊ ಅವ್ರದ್ದೇನೋ ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ, ಅವ್ರಿಗೊಂದಿಷ್ಟು ಫ್ಯಾನ್ ಫಾಲೋಯಿಂಗ್ ಇರುತ್ತೆ, ಅವರು ಒಂದಿಷ್ಟು ಸಪೋರ್ಟ್ ಮಾಡ್ಕೊಂಬಂದಿರ್ತಾರೆ ಜನ. ಸೊ ಅವ್ರಲ್ಲೇನೋ ಒಂದು ಇಷ್ಟ ಇರುತ್ತೆ, ಅವ್ರು ಇರುವಂಥ ರೀತಿ ಪಾಸಿಟಿವಿಟಿ ಅನ್ನೋದಾಗ್ಬೋದು, ಪ್ರತಿಯೊಂದು ಅವ್ರವ್ರಿಗೆ ಏನೋ ಇಷ್ಟ ಇರುತ್ತೆ, ಓಕೆನಾ. ಅದನ್ನೆಲ್ಲ ನೆಗೆಟಿವ್ ತಗೊಂಡು ಅದನ್ನೇ ಇಲ್ಲಿಗೆ ತಗೊಬಂದು ಮಾತಾಡ್ರೆ ಅರ್ಥ ಇರುತ್ತೆ. ಆ್ಯಂಡ್ ನಾನು ಇವಾಗಲೂ ಹೇಳ್ತೀನಿ, ಹನುಮಂತಣ್ಣ ನನಗೆ ನನ್ನ ನನಗೆ ಇರೋದ್ರಲ್ಲೇ ಬೆಸ್ಟು ನನಗೆ, ಓಕೆನಾ, ನಾನು ಅನ್ಕೊಳ್ಳೋದು. ಬಟ್ ಏನು ಪ್ರಾಬ್ಲಮ್ ಅಂದರೆ ಈ ರೀಸನ್ ಕೊಡ್ಬೇಕಾದ್ರೆ ನನಗೆ ಅಷ್ಟೊಂದು ಓಕೆ ಅಂತ ಅನ್ಸಲ್ಲ. ಇನ್ನು ಮಿಕ್ಕದ್ರೆಲ್ಲ ಬೆಸ್ಟ್ ಇದ್ರು ಕೂಡ ಈ ರೀಸನ್ ಕೊಡ್ಬೇಕಾದ್ರೆ ಕೆಲವೊಂದು ಕಡೆ ಅಷ್ಟು ಓಕೆ ಅಂತ ಅನ್ಸಲ್ಲ. ಇನ್ಫ್ಯಾಕ್ಟ್ ಆ ಕೇಳಿದಂಥ ಪ್ರಶ್ನೆಗೆ ತಿರ್ಗಿ ಅಲ್ಲಿ ಬಂದು ಕ್ವಶನ್ಗಳೇನೂ ಇರಲಿಲ್ಲ. ಸೊ ಅಲ್ಲೇ ಅರ್ಥ ಆಗುತ್ತೆ ಅನ್ಕೋತೀನಿ ನಿಮಗೆ. ಇರಲಿ, ಇಷ್ಟೆಲ್ಲ ವಿಷಯಗಳಿದೆ, ಓಕೆನಾ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನಮ್ಮ ರಜತ್ ಅವರು ತುಂಬ ಸೈಲೆಂಟಾಗಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ ಹಂಗೆ ಅನಿಸ್ತು. ಅಲ್ಲಿ ಕೆಲವೊಂದು ಕಾಮಿಡಿ ಆಗ್ಬೋದು, ತಮಾಷೆಗಳಾಗ್ಬೋದು, ಸಖತ್ತಾಗಿ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಮಾಡ್ಸಿದ್ದಾರೆ ಅಂತ ಹೇಳ್ಬೋದು ಈ ಸೀಸನು. ರಜತ್ ಇರೋದ್ರಲ್ಲಿ ಬೆಸ್ಟು ಇವರು ಎಂಟರ್ಟೈನ್ ಎಂಟರ್ಟೈನರ್ ಆಗಿ, ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿಗಳಲ್ಲಿ ಸಖತ್ತಾಗಿ ಮಾಡ್ತಾಯಿದ್ದಾರೆ. ಆ್ಯಂಡ್ ಹನುಮಂತ ಕೂಡ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಕಡೆಯಿಂದ ಒಂದು ಟಾಸ್ಕ್ ಬರುತ್ತೆ, ಎಸ್ ಆರ್ ನೋ ಅಂತ. ಆ್ಯಂಡ್ ಈ ಟಾಸ್ಕ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಆ್ಯಂಡ್ ಈ ಟಾಸ್ಕ್ನ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ತುಂಬ ಹೆಂಗೂ ಥಿಂಕ್ ಮಾಡಬೇಡಿ. ಎಸ್ ಆರ್ ನೋ, ಓಕೆನಾ. ನಿಮ್ಮ ಕೈಲಿ ಆಗುತ್ತೆ ಅಂದರೆ ಎಸ್ ಅಂತ ಹೇಳಿ, ಇಲ್ವಾ ನೋ ಅಂತ ಹೇಳಿ ಮುಗ್ದೋಗುತ್ತೆ. ನೀವು ದೊಡ್ಡದಾಗೇನೋ ಕ್ರಿಯೇಟ್ ಮಾಡಬೇಕು ಅಂತಲೂ ಅಲ್ಲ. ಜೊತೆಗೆ ನೀವು ಹಂಗೆ ಕೊಟ್ಟಿರ್ತೀರಾ, ಯಾರೊಬ್ರು ಕೊಡ್ತಾರೆ, ಅದು ಪಾಯಿಂಟ್ ಹೊಟ್ಟೋಗುತ್ತೆ ಅಂತ ನೀವು ತಲೆಸ್ಕೊತೀರಾ ಅಂದರೆ ಸೇಮ್ ಅದೇ ರೀತಿ ಡಿಫಿಕಲ್ಟ್ ಆಗುವಂಥ ಟಾಸ್ಕ್ನ ಅವರು ಕೊಡಿ, ಪ್ರಾಬ್ಲಮ್ ಸಾಲ್ವ್. ನೋ ಅಂದೇ ಅಂತಾರೆ, ನಿಮಗೂ ಪಾಯಿಂಟ್ ಬಂದೇ ಬರುತ್ತೆ. ಸೊ ಅವಾಗ ಒಂದು ಅರ್ಥ ಬರುತ್ತೆ. ಬಟ್ ಇಲ್ಲಿ ಏನಾಗ್ತಿದೆ ಅಂದರೆ ಹಿಂಗೆ ಕೊಟ್ಟಿದ್ದೀರಾ ಹಂಗೆ ಕೊಟ್ಟಿದ್ದೀರಾ ಅದು ಇದು ಅಂದ್ಕೊಂಡು ತಲೆ ಕೆಡ್ಸ್ಕೊಂಡು ಕೂತಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಇಲ್ಲಿ ಒಂದೇನಪ್ಪ ಚಾಲೆಂಜ್ ಮಾಡುವಂಥದ್ದು ಮತ್ತು ಅದನ್ನು ಚಾಲೆಂಜ್ ಮಾಡಿರೋದನ್ನ ಉಸ್ತುವಾರಿಗಳು ಮಾಡ್ಬೋದಾ ಇಲ್ವಾ ಅಂತ ಅವ್ರು ಕೂಡ ಡಿಸೈಡ್ ಮಾಡಬೇಕಾಗುತ್ತೆ. ಇಲ್ಲಿ ಉಸ್ತುವಾರಿಗೆ ಬಂದಿದ್ದಂಥದ್ದು ಚೈತ್ರ ಮತ್ತು ಸುರೇಶ್ ಅವರು. ಆ್ಯಂಡ್ ಇಲ್ಲಿ ರಜತ್ ಅವ್ರಿಗೆ ಚಾಲೆಂಜ್ ಮಾಡೋದು ಯಾರಪ್ಪ ಅಂದರೆ ನಮ್ಮ ಮಂಜಣ್ಣ. ಟ್ರಿಮ್ಮರ್ನ ಯೂಸ್ ಮಾಡ್ತಾರೆ ಅಲ್ಲಿರುವಂಥ ಇದರಲ್ಲಿ. ಆ ಟ್ರಿಮ್ಮರ್ನ ಯೂಸ್ ಮಾಡಿ ತಲೆ ಬೋಳಿಸುವಂಥದ್ದು. ಆ್ಯಕ್ಚುಲಿ ತುಂಬ ಕಮೆಂಟ್ಗಳು ನೋಡ್ತಿದ್ದೆ, ಏನು ದೊಡ್ಡ ಸಾಧನೆ ಆಗಿದೆ ಅಂತ. ಗೈಸ್, ಎಮೋಷನ್ಸ್ ಇರುತ್ತೆ ಹೇರ್ ಜೊತೆ ಜೊತೆಗೆ ಎಲ್ಲರ ಕೈಲೂ ಅದು ಆಗಲ್ಲ, ಓಕೆನಾ. ಎಷ್ಟೋ ಸೀಸನ್ಗಳಲ್ಲಿ ಅದು ಆಗಲ್ಲ ಅಂತ ಕೂಡ ಬಿಟ್ಟಿರೋದು ಇದೆ. ಸೊ ಹೋದ ಸೀಸನ್ ನಮ್ಮ ಕಾರ್ತಿಕ್ ಅವ್ರು ಮಾಡಿದ್ರು, ಮತ್ತು ತುಕಲೆ ಸಂತೋಷ್ ಮಾಡಿದ್ರು, ಇವಾಗ ಇವ್ರು ಮಾಡ್ತಿದ್ದಾರೆ. ಸೊ ಅದಕ್ಕೊಂದು ಕ್ರೆಡಿಟ್ ಕೊಡಿ, because ಅದನ್ನು ಅಷ್ಟು ಪಾಸಿಟಿವ್ ಆಗಿ ಪಾಸಿಟಿವ್ ತೊಗೊಳೋದಿದೆಯಲ್ಲ ಅಷ್ಟು ಈಸಿ ಇರಲ್ಲ. ಆರಾಮಾಗಿ ಬಂದರು ತೆಗೆದ್ರು ಹೋದರು, ಆರಾಮಾಗಿ ತಗೊಂಡ್ರು ಆರಾಮಾಗಿ ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ರು. ಆ್ಯಂಡ್ ಲುಕ್ ಮಾತ್ರ ಸಖತ್ತಾಗಿತ್ತು ಗುರು, ವಿತ್ ಹೇರ್ ವಿತೌಟ್ ಹೇರ್ ಎರಡು ಕಡೆ ಕೂಡ ಸಖತ್ತಾಗಿ ಕಾಣಿಸ್ತಾರೆ, ಎರಡು ಇದ್ರಲ್ಲೂ ಕೂಡ ಮಸ್ತ್ ಅಂತ ಅನಿಸ್ತು. ಆ್ಯಂಡ್ ಅದಕ್ಕೊಂದು ಸ್ವಲ್ಪ ರೆಸ್ಪೆಕ್ಟ್ ಇರಲಿ, ರಜತ್ ಬೆಂಕಿ ಅಂತ ಅನಿಸ್ತು. ಆ್ಯಂಡ್ ಜೊತೆಗೆ ಐಶ್ ಅವ್ರಿಗೆ ಒಂದು ಚಾಲೆಂಜ್ ಬರುತ್ತೆ, ನಮ್ಮ ಶಿಶಿರ್ ಅವ್ರು ಕೊಡೋದು. ಶಿಶಿರ್ ಸಿಕ್ಕಾಪಟ್ಟೆ ಬೇಜಾರು ನೋಡ್ಕೊಳ್ಳೋದು ಕಾಣಿಸ್ತಾ ಇತ್ತು, ಪಾಪ ಒಳ್ಳೆ ಫ್ರೆಂಡ್ಸ್ ಗುರು, ಇನ್ನೇನು ಮಾಡ್ತಾರೆ ಹೇಳಿ. ಆ್ಯಂಡ್ ಇಲ್ಲಿ ಐಶುಗೆ ಮೂರು ಹಾಗಲಕಾಯಿ ಮತ್ತು ಎರಡು ಶಾರ್ಟ್ ಇದು ಬರುತ್ತೆ, ಲೋಟದ ಬರುತ್ತಲ್ಲ ಅದು ಮೆಣಸಿನ್ಕಾಯಿ, ಒಂದು ಇಪ್ಪತ್ತು ಮೆಣಸಿನ್ಕಾಯಿ ಇರುತ್ತೆ ಲೆಕ್ಕ. ಸೊ ತಗೋ ತಿನ್ನಬೇಕು ಅಂತ ಬರುತ್ತೆ, ಬಟ್ ಅದನ್ನು ಟಾಸ್ಕ್ನ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಇರುತ್ತೆ. ಆ್ಯಕ್ಚುಲಿ ಬೀಜ ತಿನ್ನಬಾರ್ದು, ಅದಕ್ಕೂ ವಾದಾಗಿದ್ದೆಲ್ಲ ಆಗುತ್ತೆ, ಬಟ್ ಅದೇನು ದೊಡ್ಡ ವಿಷಯ ಅಲ್ಲ ಗುರು, ತಿನ್ನಬೇಕು ಅಂದರೆ ತಿನ್ನಬೇಕಾಗುತ್ತೆ, ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಐಶು ಕೈಲಿ ಆಗಲಿಲ್ಲ, ಕಂಪ್ಲೀಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಕಷ್ಟಪಟ್ಟರು, ಕೊನೆಗೂ ಮಾಡಲಿಲ್ಲ, ಸ್ಟಾಪ್ ಮಾಡಿದ್ರು, ತುಂಬ ಕಣ್ಣೀರು ಕೂಡ ಹಾಕ್ತಾರೆ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದಾದಮೇಲೆ ಚೈತ್ರ ವರ್ಸಸ್ ತ್ರಿವಿಕ್ರಮ್ ಮತ್ತು ಮಂಜು ಕೂಡ ಆಗುತ್ತೆ. ಅಲ್ಲಿ ಒಂದಿಷ್ಟು ಗಲಾಟೆ ಆಗುತ್ತೆ. ಆ ಗಲಾಟೆಯಲ್ಲಿ ಸಿಕ್ಕಾಪಟ್ಟೆ ವಾಯ್ಸ್ ಕೇಳಿಸಿದ್ದು ನಮ್ಮ ಚೈತ್ರ ಕುಂದಾಪುರ ಅವ್ರದ್ದು. ಮುಚ್ಕೊಂಡು ಕುತ್ಕೊಂತ ಕೂಡ ವರ್ಡ್ ಯೂಸ್ ಮಾಡ್ತಾರೆ. ಇಲ್ಲಿ ಎಸ್ ಕೆ ಅದೇನು ಎಸ್ ಕೆ ಅಂತ ಕೂಡ ಮಂಜಣ್ಣ ಯೂಸ್ ಮಾಡ್ತಾರೆ. ಆ್ಯಂಡ್ ತ್ರಿವಿಕ್ರಮ್ ಅವರು ಒಂದಿಷ್ಟು ಗಲಾಟೆ ಮಾಡ್ತಾರೆ. ಯಪ್ಪ, ಎಪಿಸೋಡ್ ನೋಡ್ಬೇಕಾದ್ರೆ ಗಿವಿ ಗುಮ್ ಅನ್ನೋದು, ಐಫೋನ್ ಬೇರೆನಾ, ಹೆವಿ ಸೌಂಡಾ, ಎಲ್ಲ ಕಡೆಯಿಂದಲೂ ಕೂಡ ಸೌಂಡ್ ಹಂಗೆ ಬರ್ತಿತ್ತು ಗುರು, ಭಯಂಕರ ಚೆನ್ನಾಗಿತ್ತು ಒಟ್ಟಿನಲ್ಲಿ ಗಲಾಟೆ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಅದೆಲ್ಲ ಆದಮೇಲೆ ನಮ್ಮ ಇವರಿದಾರಲ್ಲ ಶಿಶಿರು, ಚೈತ್ರ, ಶಿಶಿರು ಮತ್ತು ಮೋಕ್ಷಿತ ಮತ್ತು ರಜತ್ ಮೂರು ಜನ ಕೂಡ ಆಟ ಆಡೋಕ್ಕೆ ಬಿಡಮ್ಮ ನೀನು ಸಾಕು ಇವೆ ಅಂತೆಲ್ಲ ಟಾಸ್ಕ್ ನಡೀಲಿ ಅಂತ ಕೂಡ ಮೆನ್ಷನ್ ಮಾಡ್ತಾಯಿದ್ರು. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಅವ್ರು ಚಾಲೆಂಜ್ ಕೊಡ್ತಾರೆ ಶಿಶಿರ್ ಅವ್ರಿಗೆ. ಆ್ಯಂಡ್ ಪ್ಲ್ಯಾಂಕ್ ಮಾಡಬೇಕು, ಹಿಂಗೆ ಮಲ್ಕೊಂಡು ಇದು ಮಾಡ್ತಾರಲ್ಲ ಅದು. ಸೊ ಅದು ಮೂರು ನಿಮಿಷ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಮಗೆ ತೋರಿಸಿದಂಥದ್ದು ಒಂದು ಹತ್ತು ಹದಿನೈದು ಹತ್ತು ಸೆಕೆಂಡ್ ಅನ್ಸುತ್ತೆ ಅಷ್ಟೇ, ಕಟ್ ಮಾಡ್ತಾರೆ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಅಲ್ಲಿ ಹೇಳಿರ್ತಾರೆ ಉಸ್ತುವಾರಿದು ಕೂಡ ಮಾತುಕತೆ ನಡೆಯುತ್ತೆ. ಈ ಟಾಸ್ಕ್ನ ನಾವು ಮಾಡಬೇಕು ಅಂದರೆ ಫಸ್ಟ್ ಅವ್ರು ಮಾಡಿ ತೋರಿಸ್ಬೇಕು ಅಷ್ಟು ಹೊತ್ತು ಅಂತ. ಸೊ ಅದು ತಕ್ಕಂತೆ ಮಾಡಿರೋದಕ್ಕಿಂತ ಟಾಸ್ಕ್ನ ಅಗ್ರಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ಹಾಗೆ ತ್ರಿವಿಕ್ರಮ್ ಅವ್ರು ಕಂಪ್ಲೀಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಶಿಶಿರ್ ಅವ್ರಿಗೆ ತುಂಬ ಕಷ್ಟ ಇರುತ್ತೆ, ಅವ್ರ ಎಫರ್ಟ್ಗೆ ಮೆಚ್ಚಲೇಬೇಕು. ಬಟ್ ಅಷ್ಟೊಂದು ರಿಸ್ಕ್ ತಗೋಬಾರ್ದು ಗುರು, ಯಾಕಂದರೆ ಬೆನ್ನು ಆ್ಯಂಡ್ ಜೊತೆಗೆ ರಜತ್ ಮೇಲ್ಗಡೆ ಅಂದರೆ ಅಷ್ಟು ವೇಟು ಆಲ್ರೆಡಿ ಪಾಪ ಡಿಸ್ಲೊಕೇಟ್ ಆಗಿತ್ತು. ಸೊ ಹಿಂಗಿರ್ಬೇಕಾದ್ರೆ ಆರಾಮಾಗಿ ರಿಜೆಕ್ಟ್ ಮಾಡಿಬಿಟ್ರೆ ಮುಗ್ದೋಗ್ತಿತ್ತು ಅನ್ಸುತ್ತೆ. ಬಟ್ ಗೇಮ್ಗೋಸ್ಕರ ಅಥವಾ ಒಂದು ಟಾಸ್ಕ್ ನನ್ನ ಟೀಮ್ಗೋಸ್ಕರ ಅಷ್ಟು ಎಫರ್ಟ್ ಹಾಕಿರಲ್ಲ, ಗುಡ್ ಅಂತ ಅನಿಸ್ತು. ಆ್ಯಂಡ್ ಅಲ್ಲಿ ಕೂಡ ಇದಾಗುತ್ತೆ, ಏನಂತಾರೆ, ಸೋಲ್ತಾರೆ, ಕಂಪ್ಲೀಟ್ ಮಾಡಲ್ಲ ಅದನ್ನು, ಒಂದು ಪಾಯಿಂಟ್ ಅವ್ರಿಗೆ ಹೋಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಗೌತಮಿಗೆ ಚಾಲೆಂಜ್ ಮಾಡುವಂಥದ್ದು ನಮ್ಮ ರಜತ್ ಅವರು. ಸೊ ಒಂದು ಹಾಗಲಕಾಯಿ, ಒಂದು ಇದು ಬರುತ್ತೆ ಮೆಣಸಿನ್ಕಾಯ್ದು ಲೋಟ, ಒಂದು ಹತ್ತು ಮೆಣಸಿನ್ಕಾಯಿ ಇರುತ್ತೆ. ಸೊ ಅದನ್ನು ತಿನ್ನಬೇಕು ಅಂತ ಕೊಡ್ತಾರೆ. ಹಾಗಲಕಾಯಿನ ಸಖತ್ತಾಗಿ ತಿಂದರು, ಮೂರು ಮೆಣಸಿನ್ಕಾಯಿನ ಕೂಡ ಅದ್ರ ಜೊತೆ ತಿಂದರು, ಏನು ಖಾರ ಗೊತ್ತಾಗಿಲ್ಲ. ಅದಾದಮೇಲೆ ಏಳು ಮೆಣಸಿನ್ಕಾಯಿನ ತಗೊಂಡು ಹಾಕೋ ತುರುಕಿದ್ರು ಒಳಕ್ಕೆ, ಕಡಿದ್ರು, ತಡೆಯೋಕ್ಕಾಗುತ್ತೆ ಗುರು. ಆ ಶಾರ್ಟ್ ತಲೆಗೆ ಎತ್ತುತ್ತಾ ಏನೋ ಏರ್ತಾಯಿತ್ತು, ಸಿಕ್ಕಾಪಟ್ಟೆ ಕಷ್ಟ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಅಂದರೆ ಈಗ ನಮಗೆ ಬೇರೆ ಸೀಸನಲ್ಲಿ ಬೇರೆ ಸ್ಪರ್ಧೆಗಳು ಮಾಡಿದ್ದಾರೆ, ತುಂಬ ಜನ ಕಮೆಂಟ್ ನೋಡ್ತೀನಿ ಗುರು, ಹೆಂಗೆ ಮಾತಾಡ್ತಾರೆ ಗೊತ್ತಾ, ಏ ಅವ್ರು ಮಾಡಿರಲ್ವಾ ಇವ್ರು ಮಾಡಿಲ್ವಾ, ಆಮೇಲೆ ಏನೋ ನಾವು ತಿಂದಿಲ್ವಾ, ನಾವು ಮೆಣಸಿನ್ಕಾಯಿ. ಈಗ ನನಗೆ ಹಾಗಲಕಾಯಿ ತಿನ್ನೋದು ನನಗೆ ದೊಡ್ಡ ಪ್ರಾಬ್ಲಮ್ ಅಲ್ಲ, ಯಾಕಂದ್ರೆ ನಾನು ಕೈ ತಿಂತೀನಿ ಜಾಸ್ತಿ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ನನಗೆ ಮೆಣಸಿನ್ಕಾಯಿ ಕಷ್ಟ ಅನ್ಸುತ್ತೆ. ಬಟ್ ಅದೇ ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತ ಬಂದಾಗ ಮೆಣಸಿನ್ಕಾಯಿ ಏನು ಗುರು ಹಾಕೊಂಡು ಚೆನ್ನಾಗಿ ತಿಂದು ಬಿಸಾಕ್ತಾರೆ, ಬಟ್ ನಮ್ಮ ಕೈಲಾಗುತ್ತಾ ಆಗಲ್ಲ. ಸೊ ಈ ರೀತಿ ಡಿಫ್ರೆಂಟ್ ಇರುತ್ತೆ, ಮತ್ತು ವ್ಯಕ್ತಿಯಿಂದ ವ್ಯಕ್ತಿಗೆ ಬೇರೆ ಬೇರೆ ಇರುತ್ತೆ. ಹೋದ ಸಲ ನೀವು ಅಬ್ಸರ್ವ್ ಮಾಡಿದ್ರೆ ತನಿಷಾ ಆಗ್ಬೋದು ಮತ್ತು ವರ್ತುರಣ್ಣ ಆಗ್ಬೋದು, ಮೆಣಸಿನ್ಕಾಯಿನ ಕುತ್ಕೊಂಡು ನಿಧಾನಕ್ಕೆ ತಿನ್ಕೊಂಡು ಹೋದ್ರು ಮತ್ತು ಇದನ್ನು ಹಾಕೋತಿದ್ರು. ಸೊ ಅದು ಡಿಫ್ರೆಂಟ್ ಕತೆ. ಬಟ್ ಇಲ್ಲಿ ಹಂಗಿಲ್ಲ, ಇದು ಬೇರೆ ಥರ ಇದೆ. ಇನ್ಫ್ಯಾಕ್ಟ್ ಅಲ್ಲಿ ಏನು ಕೊಡೋಕ್ಕೂ ರೆಡಿ ಇಲ್ಲ. ಒಂದು ಅದ್ರ ಜೊತೆಗೆ ಇಲ್ಲಿ ಯಾರು ಗೌತಮಿ ಒಟ್ಟಿಗೆ ಎಲ್ಲನೂ ಹಾಕ್ಕೊಂಡಿದ್ದಾರೆ. ಆ ಖಾರ ತಡೆಯೋಕ್ಕಾಗುತ್ತೆ, ಅಷ್ಟು ಕಷ್ಟ ಆಗುತ್ತೆ. ಬಟ್ ಆದರೂ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡೋದು ಮಸ್ತ್ ಅಂತ ಅನಿಸ್ತು. ಗೌತಮಿ ಅವ್ರ ಗ್ರಾಫ್ ತುಂಬ ಹೈ ಹೋಗ್ತಿದೆ, ಗುಡ್. ಆ್ಯಂಡ್ ಇದೆಲ್ಲ ಆದಮೇಲೂ ಕೂಡ ಒಂದು ವಿಷಯ ಬರುತ್ತೆ ಅಲ್ಲಿ. ಗೌತಮಿಯವರು ಒಂದು ಸಾಂಗ್ ಆಡಿ ಅಂತ ಬರುತ್ತೆ, ಮೆನ್ಷನ್ ಮಾಡ್ತಾರೆ, ಅವರೇ ಫಸ್ಟ್ ಹೇಳೋದು. ಅದಾದಮೇಲೆ ಭವ್ಯ ಆಕಾಶದಲ್ಲಿ ಸಾಂಗ್ ಏನಾಗಿದೆಯಲ್ಲಪ್ಪ ನಮ್ಮ ಮಂಜಣ್ಣ ಅಂತದ್ದು, ಮಂಜಣ್ಣ ಆಡುವಂಥ ಸಾಂಗ್ನ ಆಡ್ತಾರೆ. ಸೊ ಇಲ್ಲಿ ನನಗೆ ನನ್ನ ಬ ನಮ್ಮ ಭವ್ಯ ನನ್ನ ಫೇವ್ರೇಟ್ ಇದ್ದರೂ ಕೂಡ ನನಗೆ ಪರ್ಸನಲ್ ಅನಿಸಿದ್ದಂಥದ್ದು ಎಮೋಷ್ನಲಿ ಕನೆಕ್ಟ್ ಇರುವಂಥ ವ್ಯಕ್ತಿ ಇದ್ದಾರೆ ಒಬ್ಬರಲ್ಲಿ, ಯಾರಪ್ಪ ಅಂದರೆ ನಮ್ಮ ಮೋಕ್ಷಿತ. ಇನ್ಫ್ಯಾಕ್ಟ್ ಅದೇ ಹಾಡನ್ನ ಒಂದ್ಸಲ ಆಡಿದ್ದಕ್ಕೇ ಬೇಜಾರಾಗಿದ್ರು ಮನಸ್ಸಿಗೆ ಅಟ್ಟಾಗುತ್ತೆ. ಇದನ್ನೆಲ್ಲ ನಾವು ಅವ್ರ ಜಾಗದಲ್ಲಿ ಇಟ್ಕೊಂಡು ಯೋಚನೆ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ಭವ್ಯ ಅದನ್ನು ಮಾಡಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆ. ಅಂದರೆ ಈಗ ತುಂಬ ಜನ ಹೇಳ್ಬೋದು, ಗುರು ಅವ್ರು ಆಡು ಅಂತ ಹೇಳಿದ್ರು ಆಡಿದಾರೆ ಅದೇನು ತಪ್ಪು, ಆ ಸಾಂಗ್ ಆಡಬಾರ್ದಾಗಿ ಅಂತ ಹೇಳ್ಬೋದು. ಬಟ್ ಒಂದು ಸಲ ಮೋಕ್ಷಿತನ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ ಆ ಕ್ಷಣಕ್ಕೆ ಅದು ಕಷ್ಟ ಆಗುತ್ತೆ ಗುರು. ಅಂದರೆ ತುಂಬ ಅನ್ಕಂಫರ್ಟಬಲ್ ಮಾಡುತ್ತೆ. ಮತ್ತು ಆಲ್ರೆಡಿ ಏನೋ ಒಡೆದೋಗಿದೆ. ಇವಾಗ ನೀವೇ ನೋಡಿದಿರ, ಕಿಚ್ಚ ಸುದೀಪಣ್ಣನ ಹೇಳಿದ್ರು ಇದನ್ನು ಕ್ಯಾರಿ ಮಾಡಿಬಿಡಿ ಆಗಿ ಅಂತ. ಇದೇ ವಿಷಯಗಳು ಕೂಡ ಇನ್ಕ್ಲೂಡ್ ಆಗುತ್ತೆ, ಕ್ಯಾರಿ ಮಾಡುವಂಥದ್ದಾಗುತ್ತೆ. ಇವಾಗ ಈ ಸಾಂಗ್ ಆಡಿದಾಗ ಎಲ್ಲ ಒಂದು ಕಡೆ ಸ್ವಲ್ಪ ಹರ್ಟ್ ಆಗುತ್ತೆ ಯಾರಿಗೆ, ಮೋಕ್ಷಿಗೆ. ಹರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಇದೆಯಾ ಇಲ್ವಾ ಅದು ಸೆಕೆಂಡ್ ವಿಷಯ. ಅಲ್ಲಿ ಅವ್ರ ಫೇವ್ರೇಟ್ ಸಾಂಗ್ ಅವ್ರು ಆಡಿದ್ದಾರೆ, ಸಾಂಗ್ ಆಡೋದು ತಪ್ಪಲ್ಲ. ಬಟ್ ಒಂದು ಸಲ ಈ ಮೋಕ್ಷಿತ್ ಅವ್ರ ಜಾಗ ನಿಂತ್ಕೊಂಡು ಯೋಚನೆ ಮಾಡಿದಾಗ ಅಥವಾ ಮೋಕ್ಷಿತಂಗೂ ಬೇಜಾರಾಗುತ್ತಲ್ಲ ಅನ್ನೋ ಒಂದು ರೀತಿ ಯೋಚನೆ ಮಾಡಿದ್ರೆ ಸ್ವಲ್ಪ ಬೆಟರ್ ಆಗಿರ್ತಿತ್ತೇನೋ, ಆ ಥರ ಬೇರೆ ಸಾಂಗ್ ಸೆಲೆಕ್ಟ್ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತು. ಅದನ್ನು ಮಾಡಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಬಟ್ ಏನಪ್ಪ ಅಂದರೆ ಎಮೋಷನಲಿ ಅಂತ ಬಂದಾಗ ಸ್ವಲ್ಪ ರೆಸ್ಪೆಕ್ಟ್ ಇರೋದು ಚೆನ್ನಾಗಿರುತ್ತೆ ಗುರು. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಇವರು ನಮ್ಮ ಟಾಸ್ಕ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದಮೇಲೆ ಎಲ್ಲ ಟೀಮು ಕೂಡ ತಿರ್ಗಾ ಜಾಯಿನ್ ಮಾತಾಡ್ತಾ ಒಂದೇನು ಡಿಸೈಡ್ ಮಾಡ್ಕೋತಿದ್ದಾರೆ ಅಂದರೆ ಮತ್ತೆ ಗೌತಮರಿಗೆ ಕೊಡೋಣ ಅಂತ ಮೆಣಸಿಕಾಯಿನ. ಅದು ನನಗೆ ಸರಿನಂತ ತಪ್ಪು ಅಂತ ಗೊತ್ತಾಗ್ತಿಲ್ಲ. ನಾನು ನಾನು ಹೇಗೆ ಹೇಗೆ ಅಂದ್ಕೊಂಡೆ ಅಂದರೆ ಈ ಟಾಸ್ಕ್ನ ಒಂದು ಯೂಸ್ ಮಾಡೋದನ್ನ ಇನ್ನೊಂದ್ಸಲ ಯೂಸ್ ಮಾಡ್ಬೋದು ಅಂತ. ಬಟ್ ಮೆಣಸಿನ್ಕಾಯಿ ಅಷ್ಟೊಂದ್ರಿಂದ ಕೊಡ್ಬೋದಾ ಏನು ಕತೆ ಐಡಿಯಾ ಇಲ್ಲ. ಜೊತೆಗೆ ಕೊಟ್ಟರು ಒಬ್ಬ ಆಲ್ರೆಡಿ ಒಂದು ಆಲ್ರೆಡಿ ಒಂದು ಟಾಸ್ಕ್ನ ಮಾಡಿರ್ತಾರೆ, ಅವ್ರಿಗೆ ಮತ್ತೆ ಆ ಟಾಸ್ಕ್ ಕೊಟ್ಟರೆ ಸರಿ ಬರುತ್ತಾ? ಇವಾಗ ಶಿಶಿರ್ ಅವರು ಅದು ಮಾಡೋಕ್ಕಾಗದಂತೆ ಹೋಗಿದ್ದಾರೆ, ಓಕೆನಾ. ತಿರ್ಗಾ ಅದೇ ಚಾಲೆಂಜ್ ಅವ್ರಿಗೆ ತಿರ್ಗಾ ಕೊಟ್ಟರೆ ಸರಿ ಬರುತ್ತಾ? ಇದನ್ನು ಯೋಚನೆ ಮಾಡಬೇಕಾಗುತ್ತೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಇದಿಷ್ಟ ಆಗಿತ್ತು ಎಪಿಸೋಡ್ ರಿವ್ಯೂ. ಸಿಗೋಣ ಮತ್ತೆ. Thank you guys, love you guys, bye.